ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭ ಸಂಜೆ. ಇವತ್ತು ಅಕ್ಟೋಬರ್ 8ನೇ ತಾರೀಕು. ಎರಡು ರಾಜ್ಯದ ಚುನಾವಣೆಗಳ ಫಲಿತಾಂಶ ನಮ್ಮ ಮುಂದೆ ಇದೆ. ಜಮ್ಮು ಕಾಶ್ಮೀರದ್ದು ಬಹುತೇಕ ಎಲ್ಲರೂ ಊಹಿಸಿದ್ರು, BJP tough fight ಕೊಡುತ್ತೆ, but Abdullah's party, Jammu and Kashmir national conference, so ಇವರು ಪಕ್ಕ ಗೆಲ್ಲೋದು ಸಮೀಕ್ಷೆಗಳಲ್ಲಿ ಗೊತ್ತಾಗಿತ್ತು. ಬಟ್ ಅಷ್ಟು ಮಾರ್ಜಿನಲ್ಲಿ ಗೆಲ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆದಾಗ್ಯೂ BJP ಜಾಸ್ತಿ ಸೀಟ್ಗಳನ್ನ ಪಡ್ಕೊಂಡಿದೆ ಅಲ್ಲಿ ಲಾಸ್ಟ್ ಟೈಮ್ಗಿನ್ನ. ಮತ್ತು BJPಯ ವೋಟ್ ಶೇರು ಹೈಯೆಸ್ಟ್ ಇದೆ ಎಲ್ಲ ಪಾರ್ಟಿಗಳಲ್ಲಿ. ನೋಡಿ, BJPದು ವೋಟ್ ಶೇರ್ ಹೆಚ್ಚು ಕಮ್ಮಿ 26% ಇದೆ, 26%. ಅದೇ ನ್ಯಾಷನಲ್ ಕಾನ್ಫರೆನ್ಸ್ದು 23% ಇದೆ. 3% ಜಾಸ್ತಿ, ಹೆಚ್ಚು ಕಮ್ಮಿ 2.75% ಜಾಸ್ತಿ ವೋಟ್ ಶೇರು BJPಗಿದೆ. BJP ಇವಾಗ ಕಾಶ್ಮೀರದಲ್ಲಿ ಸೌತ್ ಭಾಗದಲ್ಲಿ ಏನು ಜಮ್ಮು ಭಾಗ ಇದೆ, ಜಮ್ಮು ಭಾಗದಲ್ಲಿ ಕಂಪ್ಲೀಟ್ ಡಾಮಿನೇಟ್ ಮಾಡಿದೆ, ಡಾಮಿನೇಟ್ ಆಗಿದೆ. ಮೇಲ್ಗಡೆ ಎಲ್ಲೂ ಗೆದ್ಕೊಳ್ಳೋಕ್ಕಾಗಿಲ್ಲ ಅದಕ್ಕೆ. ಎಲ್ಲಿ ಕಾಶ್ಮೀರ ಜಾಗ ಇದರಲ್ಲಿ ಜಮ್ಮು ಕೆಳಗಡೆ ಬರುತ್ತೆ, ಕಾಶ್ಮೀರ ಮೇಲೆ ಬರುತ್ತೆ. ಬಟ್ ನಾವು ಕರಿಬೇಕಾದ್ರೆ ಜಮ್ಮು ಕಾಶ್ಮೀರ ಅಂತೀವಿ, ಸೌತಿಂದ ನಾರ್ತಿಗೆ ಅದು. ಜಮ್ಮು ಸೌತಲ್ಲಿದೆ, ಕಾಶ್ಮೀರ ಮೇಲಿದೆ. ಸೊ ಅಲ್ಲಿ ಟಾಪ್ ಏನಿದೆ ಅಲ್ಲಿ ಮೇಲ್ಗಡೆ, ಅಲ್ಲಿ PDP ಬಂದಿದೆ. ಕಂಪ್ಲೀಟ್ ನಾರ್ತ್, ಕಾಶ್ಮೀರ ನಾರ್ತಲ್ಲಿ ಆ ಬಾರ್ಡ್ರಲ್ಲೆಲ್ಲ PDP ಬಂದಿದೆ. ಆಮೇಲೆ 7 ಪಕ್ಷೇತರ ಬಂದಿದ್ದಾರೆ. ಮತ್ತು ಕಾಂಗ್ರೆಸ್ದು ಈ ಸಲ ವೋಟ್ ಶೇರು ಕಮ್ಮಿ ಆಗಿದೆ ಲಾಸ್ಟ್ ಟೈಮ್ಗಿಂತ. ಕಾಂಗ್ರೆಸ್ದು ಕೇವಲ 12% ವೋಟ್ ಶೇರು, ಲಾಸ್ಟ್ ಟೈಮ್ 14% ಏನಾಗಿತ್ತು. ಅವ್ರ ವೋಟ್ ಶೇರ್ ಕಮ್ಮಿ ಆಗಿದೆ, ಅವ್ರ ವೋಟ್ಗಳ ಸಂಖ್ಯೆನೂ ಕಮ್ಮಿ ಆಗಿದೆ ಕಾಂಗ್ರೆಸ್ದು. ಎಷ್ಟು ಸೀಟ್ ಗೆದ್ದಿದೆ ಕಾಂಗ್ರೆಸ್ಸು? ಕೇವಲ 6 ಸೀಟ್ ಗೆದ್ದಿದೆ. ಸೊ ಜಮ್ಮು ಕಾಶ್ಮೀರಲ್ಲಿ 45 ಏನು ಬೆಂಚ್ ಮಾರ್ಕ್ ಇದೆ, ಹಾಫ್ ವೇ ಮಾರ್ಕು, ಆ 45ಗೆ 42 ಸೀಟು ನ್ಯಾಷನಲ್ ಕಾನ್ಫರೆನ್ಸಿಗೆ ಗೆದ್ಕೊಂಡಿದೆ. ಸೊ ನಮ್ಮ ಸಮೀಕ್ಷೆ ಪ್ರಕಾರ ನಮ್ಮ ಜನಮತದ ಅಲ್ಲಿ ಲೋಕಲ್ ಒಬ್ಬರ ಜೊತೆ ಟೈಅಪ್ ಮಾಡ್ಕೊಂಡು ಮಾಡಿದ್ರಲ್ಲಿ ನಾವು 30 ಸೀಟು ಮ್ಯಾಕ್ಸಿಮಮ್ ಕೊಟ್ಟಿದ್ವಿ. 25ರಿಂದ 30 ಸೀಟು ನ್ಯಾಷನಲ್ ಕಾನ್ಫರೆನ್ಸ್ಗೆ. BJPಗೆ 23ರಿಂದ 28 ಕೊಟ್ಟಿದ್ವಿ, 29 ತೊಗೊಂಡಿದ್ದಾರೆ. ಕಾಂಗ್ರೆಸ್ 10ರಿಂದ 12 ಅಥವಾ 15ವರೆಗೂ ಬರೋ ಚಾನ್ಸಸ್ ಇತ್ತು. ಅವರು ಸೀಟು ಸುಮಾರು ಅರ್ಧ ಭಾಗ ಕಮ್ಮಿ ಆಗಿದೆ ನಮ್ಮ ಸಮೀಕ್ಷೆಗಿನ, ಎಲ್ಲಿ ಜಮ್ಮು ಕಾಶ್ಮೀರದಲ್ಲಿ. ಬಟ್ ನಾವು ಹೇಳಿದ್ದು ಸರ್ಕಾರ ಪಕ್ಕ ನ್ಯಾಷನಲ್ ಕಾನ್ಫರೆನ್ಸು ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಆಮೇಲೆ PDPದು ಮೆಹಬೂಬಾ ಮುಫ್ತಿ ಅವ್ರದ್ದು ಪಾರ್ಟಿ ವಾಶ್ ಔಟ್ ಆಗೋದು ಕಂಪ್ಲೀಟ್ಲಿ ಅದು ಎಲ್ಲ ಕನ್ಫರ್ಮ್ ಇತ್ತು, ಜನಗಳಲ್ಲೂ ಅದು ಮಾತಿತ್ತು. ಇವೆಲ್ಲದ್ರ ಮಧ್ಯದಲ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ಸೀಟ್ ಗೆದ್ದುಬಿಟ್ಟಿದೆ ಅಲ್ಲಿ. ಆಮ್ ಆದ್ಮಿ ಪಾರ್ಟಿ ಅದು ದೋಡಾ ಅಲ್ಲಿ ಸುಮಾರು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ. ಅಲ್ಲಿ AAPಯಿಂದ ಒಂದು ಸೀಟ್ ಗೆದ್ಕೊಂಡಿದೆ. ಸೊ ಅದೊಂದು ಆಶ್ಚರ್ಯಕರವಾದಂಥ ಬೆಳವಣಿಗೆ. ಜಮ್ಮು ಕಾಶ್ಮೀರದಲ್ಲಿ ತನ್ನ ಖಾತೆ ತೆರೆದಿದೆ ಆಪ್. ಇಲ್ಲಿ ಹರಿಯಾಣದಲ್ಲಿ ಸೋತೋಯ್ತು ನೋಡಿ ಹೆಂಗಿದೆ ಅಂತ. ಹರಿಯಾಣಗೆ ಪಕ್ಕದಲ್ಲಿ ಪಂಜಾಬು ಮತ್ತು ಡೆಲ್ಲಿ ಎರಡು ಕಡೆಯೂ ಆಪ್ ಸರ್ಕಾರ ಇದೆ. ಹರಿಯಾಣದಲ್ಲಿ ಒಂದು ಸೀಟ್ ಗೆಲ್ಲಕ್ಕಾಗಿಲ್ಲ. ಈಗ ಎಷ್ಟು ವಿಚಿತ್ರವಾಗಿರುತ್ತೆ ಅಂತ ಹೇಳೋದಕ್ಕೆ, ಯಾರ್ಯಾರು ಈಗ ಪೋಲ್ ಪ್ರಿಡಿಕ್ಷನ್ಗಳು ಮಾಡಿದ್ದಾರೆ ನಮ್ಮ ಜನಮತ ಸಂಸ್ಥೆ ಸೇರಿಕೊಂಡು, ಲೋಕಸಭೆಯಲ್ಲಿ ಹೆಚ್ಚು ಕಮ್ಮಿ 12-15 ಮೇಜರ್ ಸಮೀಕ್ಷಾ ಸಂಸ್ಥೆಗಳು ಯಾರೂ ಕನ್ಫರ್ಮ್ ಆಗಿ ಕರೆಕ್ಟಾಗಿ ಕೊಡೋಕ್ಕಾಗಲಿಲ್ಲ ಲೋಕಸಭೆಯಲ್ಲಿ. ನಂತರ ಈ ಹರಿಯಾಣದಂತೂ 15 ಸಂಸ್ಥೆಗಳು, ಮೇಜರ್ ಸಂಸ್ಥೆಗಳು ಹೇಳ್ತಾ ಇರೋದು, ನಮ್ಮ ಸಂಸ್ಥೆನ ಸೇರಿಕೊಂಡು, ನಮ್ಮದೆಲ್ಲ ಚಿಕ್ಕದು ಸೇರಿಕೊಂಡು ಯಾರೂ ನಿಖರವಾಗಿ ಹರಿಯಾಣದ ಸಮೀಕ್ಷೆ ಕೊಡೋಕ್ಕಾಗಲೇ ಇಲ್ಲ. ನೀವು ಅಷ್ಟೇ ಯಾಕೆ ಹೇಳ್ತೀರಾ? ಕಾಂಗ್ರೆಸ್ಸು ಮತ್ತು BJP, ಕಾಂಗ್ರೆಸ್ನವ್ರು ಅವ್ರಿಗೆಲ್ಲ ಕಾನ್ಫಿಡೆನ್ಸ್ ತುಂಬ ಇತ್ತು. BJPಯಲ್ಲಿ ನಿಂತಿದ್ದಂಥ ಎಷ್ಟೋ ಜನ ಅಭ್ಯರ್ಥಿಗಳು ತಮ್ಮ ಸೀಟ್ ತಾವು ಕಾಪಾಡ್ಕೊಂಡ್ರೆ ಸಾಕಪ್ಪ, ನಮ್ಮ ಪಕ್ಷ ಸರ್ಕಾರಕ್ಕೆ ಬರುತ್ತೋ ಇಲ್ವೋ ಅನ್ನೋ ಮಟ್ಟಿಗಿದ್ರು. ನಮ್ಮ ಸಮೀಕ್ಷೆಯಲ್ಲೂ ನಾವೊಂದು 3-4 ಜನ ಕಂಟೆಸ್ಟೆಂಟ್ಸ್ಗಳನ್ನ ನಮ್ಮವರು ಅಲ್ಲಿ ನಮ್ಮ ಯಾರ ಜೊತೆ ಟೈಪ್ ಮಾಡ್ಕೊಂಡಿದ್ರು ಅವರು ಅವ್ರನ್ನ ಇಂಟರ್ವ್ಯೂ ಮಾಡಿದರು. ಸೊ ಅದರೊಳಗೆ ಅವ್ರ ಸೀಟನ್ನ ಅವ್ರು ಹೋಲ್ಡ್ ಮಾಡ್ಕೊಂಡ್ರೆ ಸಾಕಾಗಿದೆ ಅನ್ನೋ ಪರಿಸ್ಥಿತಿನಲ್ಲಿ ಇತ್ತು. ಸೊ ಅವರಂತೂ ಯಾರೂ ಕಾನ್ಫಿಡೆಂಟ್ ಆಗಿರಲಿಲ್ಲ, ಎಕ್ಸೆಪ್ಟ್ ನ್ಯಾಷನಲ್ ಲೀಡರ್ಸು ಅಲ್ಲಿ ಏನು ಬಂದು ಪ್ರಚಾರ ಮಾಡಿದ್ರು ಮತ್ತು ನಯಾಬ್ ಸಿಂಗ್ ಸೈನಿ ಅವರು ಏನು ಮುಖ್ಯಮಂತ್ರಿ ಆಗಿದ್ದರು, ಅವರು ಬಿಟ್ಟರೆ ಇನ್ನು ಅವರ ಆಪ್ತ ಒಂದಿಬ್ಬರು ಮೂರು ಮಿನಿಸ್ಟ್ರುಗಳು ಬಿಟ್ಟರೆ ಇನ್ನು ಯಾರೂ ಕಾನ್ಫಿಡೆಂಟ್ ಆಗಿರಲಿಲ್ಲ ಅಲ್ಲಿ ನಿಂತಿದ್ದ ಅಷ್ಟು ಜನದಲ್ಲಿ MLAಗಳಲ್ಲೂ. ಯಾಕೆಂದರೆ ಆ್ಯಂಟಿ ಇನ್ಕಂಬೆನ್ಸಿ ತುಂಬ ಇತ್ತು. 2 ಟರ್ಮ್ ಗೆದ್ದಿದೆ ಅಲ್ಲಿ. 1 ಟರ್ಮ್ ಗೆದ್ಮೇಲೆ ನೆಕ್ಸ್ಟ್ ಟರ್ಮ್ ಇವತ್ತರೆಗೂ ಕೊಟ್ಟೇ ಇಲ್ಲ ಹರಿಯಾಣದಲ್ಲಿ. ಸುಮಾರು ಲಾಸ್ಟು 11-12 ಎಲೆಕ್ಷನು ಏನೋ ನಡೀತಿದೆ ಅಲ್ಲಿ, 14 ಅಲ್ಲ, 13-14 ಎಲೆಕ್ಷನ್ ನಡೀತಿದೆ ಇಲ್ಲಿವರೆಗೂ ಹರಿಯಾಣದಲ್ಲಿ. ಇದರಲ್ಲಿ ರಿಪೀಟ್ ಆಗಿರೋದು ಹಿಸ್ಟ್ರಿಲೇ ಇಲ್ಲ ಅವ್ರದ್ದು. ಅಂಥದ್ರಲ್ಲಿ ಹ್ಯಾಟ್ರಿಕ್ ಸಾಧನೆ ಮಾಡಿದೆ BJP. ಇದು ನಿಜವಾಗ್ಲೂ ಅತ್ಯದ್ಭುತ ಸಾಧನೆ. ಬೆಳಗ್ಗೆ ಮಾತ್ರ ಸಖತ್ ಟ್ರೆಂಡ್ ಚೇಂಜ್ ಆಯಿತು. ಪ್ರತಿಯೊಬ್ಬ BJP ಅಭಿಮಾನಿಗೂ RSS ಅಭಿಮಾನಿಗೂ ನಿಜವಾಗ್ಲೂ ಹಬ್ಬದ ದಿನ ಇವತ್ತು. ಈ ರೀತಿಯಲ್ಲಿ ಒಂದು ಎಲೆಕ್ಷನ್ನು, ಅದು ಬೆಳಗ್ಗೆ ಒಂದು 1-2 hours, 1 hour complete Congress lead ಕೊಟ್ಟು, ಆಮೇಲೆ 1 ಅವರು ಕಂಪ್ಲೀಟ್ BJP without any ಒಂದು ಬಾಲ್ ಬಿಡಿದ್ರೆ ಎಲ್ಲ ಬಾಲ್ ಹೊಡೆದಾಕ್ಬಿಟ್ರು ಸಿಕ್ಸರ್ಗಳು. ಸಖತ್ತಾಗಿ ಬಂದ್ಬಿಡ್ತು ರಿಸಲ್ಟು, ತುಂಬ ಇದಾಯಿತು. ಇದರಲ್ಲಿ ಕಲ್ತ್ಕೋಬೇಕಾಗಿರೋ ಪಾಠಗಳೇನಿದೆ ಅನ್ನೋದನ್ನು ಒಂದು ಸುಮ್ಮನೆ ಒಂದು ವಿಶ್ಲೇಷಣೆ ಮಾಡೋಣ ಅಂತ ನಾನು, ಈ ಪಕ್ಷಗಳು ಏನೇನು ಕಲಿಬೇಕು ಅನ್ನೋದು. ಈಗ ನೋಡಿ, ಪುಕ್ಸಟ್ಟೆ ಅನ್ನೋದು ವರ್ಕ್ ಆಗಲ್ಲ ಅನ್ನೋದು ಜಗಜ್ಜಾಹೀರಾಗೋಯ್ತು. ಹರಿಯಾಣ ಜನಗಳು ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರು. ಅವ್ರು ದಿನ ಎಮ್ಮೆ ಹಾಲು ಕುಡಿಬೋದು, ಎಮ್ಮೆ ಬೆಣ್ಣೆ, ಎಮ್ಮೆ ಹಾಲಿಂದ ಮಾಡಿರೋ ಬೆಣ್ಣೆ ತಿನ್ಬೋದು. ಎಮ್ಮೆ ಹಾಲು ಕುಡ್ದವರೆಲ್ಲ ಇದು ಅಂತಲ್ಲ, ಹಸು ಹಾಲು ಕುಡ್ದವರೆಲ್ಲ ಬುದ್ಧಿವಂತರು ಅಂತಲ್ಲ. ಆ ವಾದನೇ, ಆ ವಾದ ಎಲ್ಲರೂ ಸ್ವಲ್ಪ ನಮ್ಮ ಈ ಬಯಲುಸೀಮೆ ಕಡೆ ನಮ್ಮ ಇದರಲ್ಲಿ ಇದೆ ಅದು. ಎಮ್ಮೆ ಹಾಲು ಗಟ್ಟಿ, ಅದ್ರ ಕರಗಿಸ್ಕೊಳ್ಳೋದು ಕಷ್ಟ ಅಂತ. ನೋಡಿ ಅಲ್ಲಿ ಎಷ್ಟು ಬುದ್ಧಿವಂತರಿದ್ದಾರೆ ಜನ ಅಂದರೆ. ಆಮೇಲೆ ರಾಷ್ಟ್ರೀಯ ರಾಜಕಾರಣದಲ್ಲಿ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ ಹರಿಯಾಣದವರು. ಮತ್ತು ಸ್ಪೋರ್ಟ್ಸಲ್ಲಿ ಅವ್ರನ್ನ ಬೀಟ್ ಮಾಡೋದು ಭಾಳ ಕಷ್ಟ. ತುಂಬ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಪರ್ಸನ್ಸ್ಗಳು ಕೊಟ್ಟಿದೆ. ಬ್ಯಾಡ್ಮಿಂಟನಲ್ಲಿ ಸೈನಾ ನೆಹ್ವಾಲ್ ಇರ್ಬೋದು, ಆಮೇಲೆ ಕಪಿಲ್ ದೇವ್ ಅವರು ಇರ್ಬೋದು, ಮೊದಲನೇ ವಿಶ್ವಕಪ್ ಗೆದ್ದಂಥ ನಾಯಕ ಕಪಿಲ್ ದೇವ್ ಅವರು. ಆಮೇಲೆ ಈಗ ಏನು ಇವರಿದ್ದಾರೆ ನಮ್ಮ ಜಾವ್ಲಿನ್ ಥ್ರೋವರು ನೀರಜ್ ಚೋಪ್ರಾ, ಸೊ ಅವರು ಹರಿಯಾಣದಿಂದ ಬಂದವರೆ. ಈ ಥರ ಅನೇಕ ಜನ ಇದ್ದಾರೆ. ವೀರೇಂದರ್ ಸೆಹ್ವಾಗ್ ಕ್ರಿಕೆಟಲ್ಲಿ ಸುಮಾರು ಜನ ಇದ್ದಾರೆ. ಲಿಸ್ಟು ಎಂಡ್ಲೆಸ್ಸು ಸ್ಪೋರ್ಟ್ಸ್ ಪರ್ಸನ್ಸ್ ಹರಿಯಾಣದವ್ರದ್ದು. ಆಮೇಲೆ ಆರ್ಮಿಗೆ ಬಹಳಷ್ಟು ಕೊಡುಗೆ ಇದೆ ಅವ್ರದ್ದು. ಜಾತ್ ರೆಜಿಮೆಂಟ್ ಅಂತಲೇ ಇದೆ ಏನು. ಆಮೇಲೆ ಅಲ್ಲಿ ಗಂಡು ಮಕ್ಕಳ ಜನಸಂಖ್ಯೆ ಸ್ವಲ್ಪ ಜಾಸ್ತಿ ಹರಿಯಾಣದಲ್ಲಿ. ಯಾರು ಹೆಚ್ಚು ಕಮ್ಮಿ 5.8, 5.10 ಕಮ್ಮಿ ಹೈಟ್ ಇರೋರು ನಾನು ನೋಡೇ ಇಲ್ಲ ಹರಿಯಾಣದಲ್ಲಿ. ನನಗಿಲ್ಲಿ ಬೆಂಗಳೂರಿನಲ್ಲಿ ಮೂರ್ನಾಲ್ಕು ಜನ ಸ್ನೇಹಿತರು ಗೊತ್ತು ಹರಿಯಾಣ ಕಡೆಯವರು, ಜಾತ್ಸಿ ಅವರು. ಯಾರು ಹೆಚ್ಚು ಕಮ್ಮಿ 5'8", 5'10 ಕಮ್ಮಿ ಹೈಟೇ ಇಲ್ಲ, ಮಿನಿಮಮ್ ಹೈಟ್ ಇರ್ತಾರೆ. ಸಖತ್ ಹೈಟು, ಒಳ್ಳೆ ಇದು.
ಗಟ್ಟಿ ಜನ, ಸಖತ್ತು ಸ್ಟ್ರಾಂಗ್ ಪೀಪಲ್, ಮೆಂಟಲಿನೂ ಸ್ಟ್ರಾಂಗು, ಫಿಸಿಕಲಿನೂ ಸ್ಟ್ರಾಂಗು. ಸೊ ಅಂಥ ಒಂದು ಅದರ ಹರಿಯಾಣ ಬಗ್ಗೆ ಇತಿಹಾಸ ನೀವು ಮೆಲುಕು ಹಾಕಿದ್ರೆ ಇವಾಗೇನೆಲ್ಲ ಮೊಬೈಲಲ್ಲಿ ಒಂದು ನಿಮಿಷಕ್ಕೆ ಸಿಗುತ್ತೆ, ನೀವು ಸರ್ಚ್ ಮಾಡಿದ್ರೆ. ಆ ಥರದ್ದು ಒಂದು ರಾಜ್ಯ ಮೂರನೇ ಟರ್ಮು BJP ಕೊಡಬೇಕು ಅಂದರೆ ಅದು ಕೇವಲ 7 ತಿಂಗಳಾಗಿ ಮುಖ್ಯಮಂತ್ರಿಯಾಗಿ ಬಂದಿರುವಂಥ ವ್ಯಕ್ತಿಗೆ 6-7 ತಿಂಗಳ ಕೆಳಗೆ ಅವ್ರನ್ನೇ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಿಸಿ ಮೊದಲನೇ ಬಾರಿಗೆ BJP ಹೆಚ್ಚು ಕಮ್ಮಿ ಯಾವ ಎಲೆಕ್ಷನಲ್ಲೂ ಘೋಷಣೆ ಮಾಡೋದಿಲ್ಲ BJP, ಇವರೇ ನಮ್ಮ ಇವ್ರ ಕ್ಯಾಂಡಿಡೇಟು ಅಂತ ನೋಡ್ತಾರೆ, ವೆಯ್ಟ್ ಮಾಡ್ತೀವಿ ನಾವು ಲಾಸ್ಟಲ್ಲಿ ಹೇಳ್ತೀವಿ ಅಂತಂತಾರೆ. ಇದು ಈ ಟ್ರೆಂಡ್ ಇದ್ದಿದ್ದು, ಈ ರೀತಿ ರಾಜಕೀಯ ಮಾಡ್ತಾ ಇದ್ದಿದ್ದು ಕಾಂಗ್ರೆಸ್ನವರು. ಮೊದಲನೇ ಸಲ ಆ ಫಾರ್ಮುಲಾನ BJP apply ಮಾಡ್ತು, ಒಳ್ಳೆ ರಿಸಲ್ಟ್ ಕೊಟ್ಟಿದೆ. BJP ಇದರಿಂದ ಕಂಟಿನ್ಯೂ ಮಾಡಬೇಕು, ಯಾರು ನಮ್ಮ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡಬೇಕು. ಅಡ್ಗೋಡೆ ಮೇಲೆ ದೀಪ ಇಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಸೊ ಅದಕ್ಕೆ ಜನ ಒಳ್ಳೆಯ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ RSSದು ಪ್ರಮುಖವಾದಂಥ ಪಾತ್ರ ಇದೆ ನೋಡಿ. ಎಷ್ಟೇ ಬೊಬ್ಬೆ ಹೊಡೀಲಿ ರಾಷ್ಟ್ರೀಯ ನಾಯಕರು, RSS ಕೊಡುಗೆ BJPಗೆ ಅದು RSS ಎಷ್ಟೇ ಆಗಲಿ ತಾಯಿ, ಇದು ಮಗು BJP. So ಅದ್ರ ಕೊಡುಗೆನ ಇದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಭಾಳಷ್ಟು ಇದು ಬಂದಿದೆ, ಎಲ್ಲಿ ಇನ್ಪುಟ್ಸು ಮತ್ತು ಬ್ಯಾಕಪ್ ಕೊಟ್ಟಿದ್ದಾರೆ RSSನವರು. ಆಮೇಲೆ ಹಳ್ಳಿ ಹಳ್ಳಿಗೂ ಪ್ರಚಾರ ಮಾಡಿ ಏನೇನು ನಡೀತಾ ಇದೆ ಈ ಇದರಲ್ಲಿ ಫ್ರೀ ಸ್ಕೀಮ್ಗಳಿರ್ಬೋದು. ಆಮೇಲೆ ಕಾಂಗ್ರೆಸ್ಸಿಂದ ಹಿಮಾಚಲ್ ಪ್ರದೇಶ ಯಾವ ರೀತಿ ಹಾಳಾಯಿತು, ಅಲ್ಲೇ ಮೇಲೆ ಹರಿಯಾಣದಿಂದ ಮೇಲ್ಗಡೆ ಹಿಮಾಚಲ್ ಪ್ರದೇಶ ಇದೆ. ಸೊ ಅಲ್ಲಿ ಹೆಂಗೆ ಸರ್ಕಾರದಲ್ಲಿ ಈಗ ಸಂಬಳ ಕೊಡೋಕ್ಕೂ ಕಷ್ಟ ಆಗಿದೆ, ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಫೀಸ್ಗಳನ್ನ ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಟಾಯ್ಲೆಟ್ ಟ್ಯಾಕ್ಸ್ಗಳು ಅಂತ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಸುಮಾರು ಎಲ್ಲೆಲ್ಲಿ ಮಾಡೋಕ್ಕಾಗತ್ತೆ ದುಡ್ಡು ಎಲ್ಲ ಕಡೆಯಿಂದನೂ ಮಾಡಿ ದುಡ್ಡು ತೊಗೊಂಬಂದು ಸರ್ಕಾರ ನಡೆಸುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಿಮಾಚಲ್ ಪ್ರದೇಶದ ಸರ್ಕಾರ ಕಂಪ್ಲೀಟ್ಲಿ ಬ್ಯಾಂಕ್ರಪ್ಟು. ಆ ಮಾಡಲ್ನ ಬಹಳಷ್ಟು ಚೆನ್ನಾಗಿ ಜನಗಳ ಮುಂದೆ ಇಡ್ತಾ ಬಂತು RSS. ಹಳ್ಳಿ ಹಳ್ಳಿನಲ್ಲೂ ಪ್ರಚಾರ ಮಾಡಿ ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಎಜುಕೇಟ್ ಮಾಡ್ತಾ ಬಂತು ಹರಿಯಾಣದಲ್ಲಿ. ಸೊ ಇದು ಭಾಳಷ್ಟು ಹೆಲ್ಪ್ ಆಯಿತು. ಆಮೇಲೆ ಹರಿಯಾಣದಲ್ಲಿ BJPನಲ್ಲೂ ಆಂತರಿಕ ಬಿಕ್ಕಟ್ಟು ಸಿಕ್ಕಾಪಟ್ಟೆ ಇತ್ತು. ಅದೇ ದೊಡ್ಡ ಹೊಡೆತ ಕೊಡುತ್ತೆ ಅಂತ ಅಂದ್ಕೊಂಡಿದ್ವಿ ನಾವು, ಯಾರಿಗೆ, BJPಗೆ. ಅದರಲ್ಲಿ ಇವಾಗ ರೆಬೆಲಾಗಿ ನಿಂತವರು ಒಂದಷ್ಟು ಜನ ಗೆದ್ದಿದ್ದಾರೆ, ರೆಬೆಲಾಗಿ ಹೋದವರು ಒಂದಷ್ಟು ಜನ ಸೋತಿದ್ದಾರೆ BJಪಿಯಿಂದ ರೆಬೆಲಾಗಿ ಹೋಗಿ. ಒಂದಷ್ಟು ಜನ ಕಾಂಗ್ರೆಸ್ ಪಕ್ಷ ಸೇರಿಕೊಂಡು ತಮ್ಮ ಜೀವನದಲ್ಲೇ ದೊಡ್ಡ ತಪ್ಪು ಮಾಡಿ ಇವತ್ತು ವಾಪಸ್ ಮತ್ತೆ BJPಗೆ ಬರೋಕ್ಕಾಗದಿರೋ ಒಂದು ಸಂಕುಚಿತ ಒಂದು ಮನೋಭಾವದಲ್ಲಿ ಒಂದು ಸಂಕಷ್ಟದ ಪರಿಸ್ಥಿತಿನಲ್ಲಿ ಇವತ್ತು ಅವರಿದ್ದಾರೆ, ಉಳ್ಕೊಂಡಿದ್ದಾರೆ. ಆ ರೀತಿಯೂ ಆಗೋಯ್ತು. ಆದರೆ ಕಾಂಗ್ರೆಸ್ನಲ್ಲೂ ಅದೇ ರೀತಿಯೇ ಭಾಳಷ್ಟು ತೊಂದರೆಗಳಾಯಿತು. ಫ್ರೀ ಬೀಸ್ಗಳು ಏನು ಈ 7 ಇದು ಅನೌನ್ಸ್ ಮಾಡಿದ್ದು, ಏಳೇಳು ಸ್ಕೀಮು, ಅದರಲ್ಲಿ 2000 ರೂಪಾಯಿ ಪ್ರತಿಯೊಂದು ಮಹಿಳೆಗೂ ತಿಂಗಳಿಗೆ ಸಾರ ಸಗಟಕ್ಕೆ ತೆಗೆದಾಕ್ಬಿಟ್ರು ಅಲ್ಲಿರೋ ಹೆಂಗಸರುಗಳು. ಇವಾಗ ನೋಡಿ, ಆ ಇದು ಯೋಚನೆ ನಮ್ಮ ಕರ್ನಾಟಕದಲ್ಲಿ ಜನಗಳಿಗೆ ಬಂದಿಲ್ಲ. ಇವಾಗ ಆಗಲೇ 2 ತಿಂಗಳದೋ 1 ತಿಂಗಳದೋ ಡ್ಯೂ ಇಟ್ಕೊಂಡಿದೆ ಸರ್ಕಾರ, ಅಮೌಂಟ್ಗಳು ಬರ್ತಾ ಇಲ್ಲ. ಅಲ್ಲಿ ಫ್ರೀ ಎಲೆಕ್ಟ್ರಿಕ್ ಕರೆಂಟ್ ಅಂತ ಮಾಡಿದ್ರು, ಬೇರೆ ಕಡೆ ಬಿಲ್ಗಳು ರೇಟ್ ಜಾಸ್ತಿ ಮಾಡಿದ್ರು. ಸೊ ಈ ರೀತಿ ಎಲ್ಲ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಹಿಮಾಚಲ ಪ್ರದೇಶದ್ದು, ಕರ್ನಾಟಕದ್ದು, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲೆಲ್ಲಿ ಫ್ರೀ ಸ್ಕೀಮ್ಗಳು ಕೊಡ್ತಾ ಇದ್ದಾರೆ, ತೆಲಂಗಾಣದಲ್ಲಿ ಪ್ರತಿಯೊಂದು ಯಾವ ರೀತಿ ಸರ್ಕಾರದ ಬೊಕ್ಕಸ ಖಾಲಿ ಮಾಡ್ತಾ ಇದ್ದಾರೆ, ಇದನ್ನು ಪ್ರತಿಯೊಂದು ಹೇಳ್ತಾ ಹೋಯಿತು ಯಾವುದು BJP. ಅಲ್ಲಿರೋ ಜನಗಳಿಗೆ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ವಿವರಣೆ ಕೊಡ್ತಾ ಹೋಯಿತು. ಅದನ್ನು ಭಾಳ ಚೆನ್ನಾಗಿ ಮನವರಿಕೆ ಮಾಡಿಕೊಂಡ್ರು. ಆಮೇಲೆ ಜಾತಿ ರಾಜಕಾರಣ ಮಾಡಿದ್ರು ಕಾಂಗ್ರೆಸ್ನವರು, ಅದಕ್ಕೆ ದೊಡ್ಡ ಪೆಟ್ಟು ಬಿತ್ತಲ್ಲಿ. ಆಮೇಲೆ ಜಾತಿ ಸಮೀಕ್ಷೆಗಳು ನಡೆಸಿದ್ರು. ಇವಾಗ ಕರ್ನಾಟಕದಲ್ಲಿ ತರ್ಕ ಶುರುವಾಗಿದೆ, ಅದನ್ನು ಪಬ್ಲಿಷ್ ಮಾಡಬೇಕಾ ಬೇಡ ಅನ್ನೋದು. ಕಾಂಗ್ರೆಸ್ನಲ್ಲಿ ಭಿನ್ನಮತ ಶುರುವಾಗಿದೆ, ಅದರಿಂದ ಯಾವುದು ಒಳ್ಳೇದಾಗಲ್ಲ ಅಂತ ಅನ್ನೋದು. ಮತ್ತು ಇನ್ನು ನೆಕ್ಸ್ಟು ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಾಗಿದ್ದು ಅಂತಂದರೆ, ದಲಿತರು ಒಂದಷ್ಟು ಪಾಕೆಟ್ಗಳಲ್ಲಿ ಕಾಂಗ್ರೆಸ್ ಕೈ ಹಿಡಿತು, ಬಟ್ ಮೆಜಾರಿಟಿ ಒಂದಷ್ಟು ಜನ ತಿರ್ಕೊಂಬಿಟ್ರು. ಯಾಕೆಂದರೆ ಕುಮಾರಿ ಶೈಲಜಾ ಅವರು, ಅವ್ರದ್ದು ಅವರು ಆಕೆ ದಲಿತ ನಾಯಕಿ, ಆಕೆಗೆ ಒಂದು ಸಮರ್ಪಕವಾದಂಥ ಒಂದು ಇದು ಕೊಡಲಿಲ್ಲ, ಒಂದು ಸ್ಥಾನಮಾನ, ಮತ್ತು ಆಕೆಗೆ ಒಂದು ಕಡೆಗಣಿಸಿದ್ರು ಅನ್ನೋ ಒಂದು ಮಾತಿನಿಂದ ಅನೇಕ ದಲಿತ ಮತಗಳು ಕಾಂಗ್ರೆಸ್ಸಿಂದ ದೂರ ಆಗಿ ಬಿಜೆಪಿ ಕಡೆ ಬಂತು. ಮತ್ತು OBC ಮತಗಳು ಕಂಪ್ಲೀಟ್ಲಿ ಬಿಜೆಪಿ ಕಡೆಗೆ ಬಂದಿದೆ ಹರಿಯಾಣದಲ್ಲಿ. OBC ಮತಗಳು, ಜಾತ್ ಮತಗಳನ್ನು ನೆಚ್ಕೊಂಡು ನಾವು ಎಲೆಕ್ಷನ್ ಮಾಡಿದ್ರೆ ಕಷ್ಟ ಅನ್ನೋದು ಬಿಜೆಪಿಗೆ ಭಾಳ ಮೊದಲೇ ಗೊತ್ತಾಗೋಯ್ತು ಎಲೆಕ್ಷನಲ್ಲಿ. ಸೊ ಜಾತ್ಸ್ ಅಂದರೆ ಇಲ್ಲಿ ಹೆಚ್ಚು ಕಮ್ಮಿ ಹಿಂಗೆ ಇಲ್ಲಿ ಒಕ್ಕಲಿಗಾಸ್ ಇದ್ದಾರೆ, ಅದೇ ರೀತಿ ಅಲ್ಲಿ ಕ್ಯಾಸ್ಟ್ ಜಾತ್ಸ್ ಅನ್ನೋದು. ಸೊ ಅಲ್ಲಿ ಭಾಳ ಸ್ಟ್ರಾಂಗ್ ಕಮ್ಯುನಿಟಿ ಅದು, ಮತ್ತು ವ್ಯವಸಾಯ ಮಾಡೋದು, ಭೂಮಿ ಇದು, ಮತ್ತು ಹೇಳಿದ್ನಲ್ಲ ಇದಕ್ಕೆ ಮುಂಚೆ ಆರ್ಮಿನಲ್ಲಿ ಭಾಳಷ್ಟು ಕೊಡುಗೆ ಇದೆ ಅವ್ರದ್ದು. ಸೊ ಅವ್ರುಗಳೆಲ್ಲ ಏನು ಮಾಡಿದ್ರು, ಕಾಂಗ್ರೆಸ್ಗೆ ಪರವಾಗಿ ನಿಂತ್ಕೊಂಡ್ರು ಅವರು. ಅದಕ್ಕೆ ಬಿಜೆಪಿ ಭಾಳ ಡಿಪೆಂಡ್ ಆಗಿತ್ತು ಅವ್ರ ಮೇಲೆ. ಆಮೇಲೆ ಇನ್ನೊಂದಷ್ಟು ಏನು ಕಾಂಗ್ರೆಸ್ಗೆ ಹೋಗ್ದಿರೋದಲ್ಲ ಜಾತ ಮತಗಳು ಇನ್ನು ಲೋಕಲ್ ಪಕ್ಷಗಳಿಗೆ ಡಿವೈಡ್ ಆಗೋಯ್ತು ಹರಿಯಾಣದಲ್ಲಿ. ಹರಿಯಾಣದಲ್ಲಿ ಲೋಕಲ್ ಪಕ್ಷಗಳಿಗೆ ಡಿವೈಡ್ ಆಗೋಯ್ತು. ಅಲ್ಲಿ ಅದೇ ಜಾತ ಮತಗಳ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ ನೋಡಿ. ವೋಟ್ ಶೇರ್ ಬಂದ್ಬಿಟ್ಟು ಹರಿಯಾಣದಲ್ಲಿ ಆಲ್ಮೋಸ್ಟ್ ಬಿಜೆಪಿ ಮತ್ತು ಕಾಂಗ್ರೆಸ್ ಈಕ್ವಲ್, ಎರಡು 39, ಬಿಜೆಪಿ 40%, ಇವರು 39.1% ಕಾಂಗ್ರೆಸ್. ಸೊ ಬರೀ 0.9% ಹೆಚ್ಚಿಗೆ ವೋಟ್ ಶೇರ್ ತೊಗೊಂಡಿದೆ ಬಿಜೆಪಿ. ಇಷ್ಟು ಸೀಟ್ಗಳು ಬಂದಿದ್ರು ಹರಿಯಾಣದಲ್ಲಿ ಎಷ್ಟು 48 ಸೀಟ್ಗಳು, 48 ಸೀಟಲ್ಲಿ ಗೆದ್ದಿರೋದು ಬಿಜೆಪಿ, 37 ಸೀಟು ಕಾಂಗ್ರೆಸ್ಸು, 2 INLD, 3 independent, ಈ ಥರ ಗೆದ್ಕೊಂಡಿರೋದು. ಅಲ್ಲಿ ಆಪ್ ಬಂದ್ಬಿಟ್ಟು ಕೇವಲ 2% ವೋಟ್ ಶೇರ್ ತೊಗೊಂಡಿದೆ. ಆಪು AAP ಬಂದ್ಬಿಟ್ಟು 1.8% ವೋಟ್ ಶೇರ್ ತೊಗೊಂಡಿದೆ. ಮತ್ತು ಏನು JJP ಅಂತ ಏನಿತ್ತು ಮುಂಚೆ, ಅವರು 8-10 ಸೀಟ್ ತೊಗೊಂಡಿದ್ರು, ಅವ್ರು ಕಂಪ್ಲೀಟ್ಲಿ ಡೆಸಿಮೇಟ್ ಆಗೋದ್ರು. ಲಾಸ್ಟ್ ಟೈಮ್ BJP ಜೊತೆ ಟೈಅಪ್ ಆಗಿತ್ತು. ಈ ಸಲ ಅವರು BJP ಜೊತೆ ನೋಡೋಣ ನಾವು ಎಲೆಕ್ಷನ್ ಆದಮೇಲೆ ಹೇಳ್ತೀವಿ, ನೋಡೋಣ ನಾವು ಎಲೆಕ್ಷನ್ ಆದಮೇಲೆ ಹೇಳ್ತೀವಿ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಅಲ್ಲಿ ಜನ ಎಷ್ಟು ಬುದ್ಧಿವಂತ ಅಂತಂದರೆ, ನಾ ಇವಾಗ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಇಷ್ಟು 5 ವರ್ಷ ಇವಾಗ ಅವ್ರ ಜೊತೆಯಲ್ಲಿ ಇದ್ದು ಸರ್ಕಾರನೆಲ್ಲ ಅನುಭವಿಸಿ ಎಲ್ಲ ಮಾಡಿ ಈಗ ನೋಡೋಣ ಅಂತ ಇದ್ದಾರೆ. ನಾಳೆ ಏನಾದರೂ ಕೊಡ್ತಾರೋ ಇಲ್ವೋ, ನಾಳೆ ಅತಂತ್ರ ಮಾಡಿ ಇಟ್ಬಿಟ್ರೆ, ನಾವು ಹಾಕಿದ ಎಲೆಕ್ಷನ್ ಓಟ್ ಎಲ್ಲ ಮುಗಿದ್ಮೇಲೆ ಅವ್ರಿಗೆ ಸರ್ಕಾರಕ್ಕೆ ಅತಂತ್ರ ಮಾಡಿ ಇಟ್ಬಿಟ್ರು ಮತ್ತೆ ಇಲ್ಲಿ ಗವರ್ನರ್ ರೂಲ್ ಬಂದ್ಬಿಡುತ್ತೋ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಅವ್ರಿಗೆ ಒಂದು ಸೀಟು ಕೊಡಲಿಲ್ಲ. ಅವ್ರಿಗೆ ಸೀಟೇ ಕೊಡಲಿಲ್ಲ ಹರಿಯಾಣದಲ್ಲಿ ಜನ. ಲಾಸ್ಟ್ ಟೈಮ್ 8-10 ಸೀಟ್ ಇದ್ದವರು, ಅದಷ್ಟು ಮೈನಸ್ ಆಗೋಯ್ತು ಅವ್ರಿಗೆ. ಅದೆಲ್ಲ ಕಂಪ್ಲೀಟ್ಲಿ BJP plus ಆಯಿತು. ಅವ್ರೇನು ಮಾಡಿದ್ರು, ನಿಮ್ಮ ಹಿರಿಯಣ್ಣ ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ನಿಮಗಿನ್ನ ದೊಡ್ಡವರು ಯಾರು BJP, ನಾವು ಕಂಪ್ಲೀಟ್ಲಿ BJPಗೆ ಕೊಡ್ತೀವಿ ಅಂದ್ಬಿಟ್ರು ಜನ ಹರಿಯಾಣದಲ್ಲಿ. ಸೊ ಈ ರೀತಿ ಆಗೋಯ್ತು. ಸೊ ಅದಾದ ನಂತರ ನಿಮಗೆ ಅಲ್ಲಿ ಅದರ್ಸು ಏನು ಬೇರೆ ಪಕ್ಷಗಳನ್ನ ಹೇಳಿದ್ನಲ್ಲ, ಜಾತಿ ಮತಗಳು ಬೇರೆಯವ್ರಿಗೆ ಡಿವೈಡ್ ಆಯಿತು ಅಂತ ಅಂದ್ಬಿಟ್ಟು ಕಾಂಗ್ರೆಸ್ಸಿಂದ ಏನು ದೂರ ಆಯಿತು ಒಂದಷ್ಟು ಜಾತಿ ಮತಗಳು, ಅದೆಲ್ಲ ಲೋಕಲ್ ಪಾರ್ಟಿಗಳು ಮತ್ತು ಇಂಡಿಪೆಂಡೆಂಟ್ಗಳು ಮತ್ತು INLD ಮತ್ತು JJP ಈ ಇಷ್ಟು ಪಾರ್ಟಿಗಳಲ್ಲಿ ಡಿವೈಡ್ ಆಗೋಯ್ತು ಜಾತಿ ಮತಗಳು. ಒಂದಷ್ಟು ಮಾತ್ರ ಕಾಂಗ್ರೆಸ್ಗೆ ಕೈ ಹಿಡಿತು. ಆದರೆ BJP ಕಡೆ ಈ ಸಲ ಅವರು ವಾಲಿದ್ದು ಕಮ್ಮಿ, ಜಾತ್ಸು ಈ ಸಲ BJP ಕಡೆಗೆ ವಾಲಿರೋದು ಕಮ್ಮಿ. BJP ಗೆದ್ದಿರೋದೇ OBC ಮತಗಳು ಮತ್ತು SC ST ಮತಗಳಿಂದ ಗೆದ್ದಿರೋದು ಇದರಲ್ಲಿ, ಎಲ್ಲಿ ಹರಿಯಾಣದಲ್ಲಿ ಮೆಜಾರಿಟಿ. ಆಮೇಲೆ ಇನ್ನು ಉಳಿದಂಥ ಜನರಲ್ ಕ್ಯಾಸ್ಟ್ಗಳು ಅಥವಾ ಏನು ಅಪರ್ ಕ್ಯಾಸ್ಟು ಅಂತಾರೆ, ಹಂಗೆ ಹೇಳ್ಬಾರ್ದು, ಆ ಸ್ವಲ್ಪ ಇದು ಆ ಕ್ಯಾಸ್ಟ್ಗಳು ಸ್ವಲ್ಪ ಮತಗಳು ಮಾತ್ರ ಅಲ್ಲಿ ಉಳ್ಕೊಂಡಿದೆ. ಸೊ ಈ ರೀತಿಯಲ್ಲಿ ಒಂದು ಜಾತಿದು ಒಂದು ಡಿವಿಷನ್ ಆಗಿ ಒಂದಷ್ಟು ವರ್ಗ ಕಂಪ್ಲೀಟ್ಲಿ ಬಿಜೆಪಿಯಿಂದ ನಿಂತ್ಕೊಂಡ್ರೆ, ಒಂದಷ್ಟು ಕಾಂಗ್ರೆಸ್ ಮತಗಳು ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ ಒಂದಷ್ಟು ಮತಗಳು. ಸೊ ಈ ರೀತಿ ಆಯಿತು. ಮತ್ತು ಇನ್ನೊಂದು ಆಶ್ಚರ್ಯಕರವಾದಂಥ ಬೆಳವಣಿಗೆ ಏನು ಅಂದರೆ, ಒಂದಷ್ಟು ಮುಸ್ಲಿಂ ಡಾಮಿನೇಟೆಡ್ ಏರಿಯಾಗಳಲ್ಲಿ ಬಿಜೆಪಿಗೆ ಮತಗಳು ಬಿದ್ದಿದೆ, ಮುಸ್ಲಿಂ ಮತಗಳು. ಹರಿಯಾಣದಲ್ಲಿ ನಾನು ಹೇಳ್ತಾ ಇರೋದು, ಜಮ್ಮು ಕಾಶ್ಮೀರಕ್ಕೆ ಆಮೇಲೆ ಬರ್ತೀನಿ. ಜಮ್ಮು ಕಾಶ್ಮೀರದಿಂದ ಶುರು ಮಾಡಿದೆ ಮಾತು ಪೂರ್ತಿ ಮುಗಿಸಲ್ಲ, ಹರಿಯಾಣದ ಶುರು ಮಾಡಿ ಹರಿಯಾಣದ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹರಿಯಾಣದಲ್ಲಿ ಒಂದಷ್ಟು ಮುಸಲ್ಮಾನ್ ಮತಗಳು ಬಿಜೆಪಿ ಬಿದ್ದಿದೆ. ಇದು ಬಹಳಷ್ಟು ಒಂದು ವಿಶೇಷ ಈ ಎಲೆಕ್ಷನಲ್ಲಿ ನಡೆದಿರೋದು ಬಿಜೆಪಿಗೆ. ಸೊ ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಜನ ಗುರುತಿಸ್ಲಿಲ್ಲ. ಮೋದಿಯವರು ಆ ಕಾಶ್ಮೀರಕ್ಕೆ ಒಂದು ಲಕ್ಷ್ಮೀ ಪುತ್ರರಾಗಿ ಮತ್ತು ಒಂದು ಸೈನಿಕ ಏನು ದೇವತೆಗಳ ಸೇನಾಧಿಪತಿ ಸುಬ್ರಹ್ಮಣ್ಯ ಇದ್ದಾನೆ, ಸುಬ್ರಹ್ಮಣ್ಯನ ರೀತಿಯ ಒಂದು ಕೆಲಸ ಮಾಡಿ ಅಜಿತ್ ದೋವಲ್ ಅವರು, ಜೈಶಂಕರ್ ಅವರು, ಮೋದಿಯವರು, ಅಮಿತ್ ಶಾ ಅವರು ಎಲ್ಲ ಸೇರಿಕೊಂಡು ಏನೊಂದು ಮಾಡಿದ್ರು, National Security Adviser, Home Minister ಮತ್ತು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರು ಮತ್ತು ಪ್ರೈಮ್ ಮಿನಿಸ್ಟ್ರು ಸೇರಿ ನಾಲ್ಕು ಜನನು, ಅದಕ್ಕೆ ಕೃತಜ್ಞತೆ ಜಮ್ಮು ಕಾಶ್ಮೀರ ಜನ ಕೊಡಲಿಲ್ಲ. ಆ ಕಾರ್ಯನ ಇಲ್ಲಿ ಹರಿಯಾಣದಲ್ಲಿ ಒಂದಷ್ಟು ಜನ ಮುಸಲ್ಮಾನರು ಮೆಚ್ಕೊಂಡ್ರು. ಒಂದಷ್ಟು ಓಟ್ಗಳಲ್ಲಿ ಬಿದ್ದಿದೆ. ಮುಸ್ಲಿಂ ಡಾಮಿನೇಟೆಡ್ ಏರಿಯಾಗಳಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ಸ್ಗಳು ಒಂದಷ್ಟು ಕಡೆ ಗೆದ್ದಿದ್ದಾರೆ, ಒಂದಷ್ಟು ಕಡೆ ವೋಟ್ಸ್ ತೊಗೊಂಡಿದ್ದಾರೆ, ಮುಸ್ಲಿಂ ವೋಟ್ಸು. ಸೊ ಇದು ಭಾಳಷ್ಟು ಪ್ಲಸ್ ಪಾಯಿಂಟು ಬಿಜೆಪಿಗೆ. ಆಮೇಲೆ ನೀವು ಏನೇ ಹೇಳ್ಬಿಡಿ, ಹ್ಯಾಟ್ರಿಕ್ ಎನಿ ಸ್ಟೇಟಲ್ಲಿ, ಗುಜರಾತ್, ಮಧ್ಯಪ್ರದೇಶ ಸ್ಟ್ರಾಂಗ್ ಹೋಲ್ಡ್ ಇದ್ದಿದ್ದು ಬಿಜೆಪಿಗೆ, ಇಲ್ಲಿ ಹ್ಯಾಟ್ರಿಕ್ ಹರಿಯಾಣದಲ್ಲಿ. This is really political wonder. ನಮ್ಮ ಭಾರತೀಯ ಪೊಲಿಟಿಕಲ್ ಹಿಸ್ಟ್ರಿನಲ್ಲಿ this is exemplary performance by any political party. ಹರಿಯಾಣದಲ್ಲಿ ಅದು ಆ ಥರ ತ್ರೀ ಟರ್ಮ್ಸು ರೀ. ಒನ್ ಟರ್ಮ್ ಗೆದ್ರೆ ಮತ್ತೆ ಇನ್ನೊಂದು ಟರ್ಮ್ ಕೊಡೋದಿಲ್ಲ ರೀ ಜನ ಅಲ್ಲ ಅವ್ರಿಗೆ ಯಾರಿಗೂ. ಅಂಥದ್ರಲ್ಲಿ ಬಿಜೆಪಿಗೆ ಮೂರನೇ ಬಾರಿ ಕೈ ಹಿಡಿದಿರೋದು. ಆ್ಯಂಟಿ ಇನ್ಕಂಬೆನ್ಸಿ ಸಿಕ್ಕಾಪಟ್ಟೆ ಇತ್ತು, ಖಂಡಿತ ಗೆಲ್ಲಲ್ಲ ಅಂತ ಯಾಂತ ಪರಿಣಿತ ಪಂಡಿತರುಗಳಾಗಲಿ, ಎಲೆಕ್ಷನ್ ಇದು ಪೊಲಿಟಿಕಲ್ ಅನಲಿಸ್ಟ್ಗಳಾಗಲಿ, ಎಂಥವ್ರಾಗಲಿ, ಪ್ರತಿಯೊಬ್ಬರು ನೀವು ಇದೇ ಮಾಡೋದು ಬೇಡ, ಅಲ್ಲಿ ಆಂತರಿಕ ಬಿಕ್ಕಟ್ಟು ಅಷ್ಟಾಗಿದೆ, ದೊಡ್ಡ ದೊಡ್ಡ ಲೀಡರ್ಗಳು ಬಿಟ್ಟೋಗಿದ್ದಾರೆ, ಸಾವಿತ್ರಿ ಜಿಂದಾಲ್ ಅವ್ರು ಬಿಟ್ಟೋದ್ರು, ಇನ್ನು ಅನೇಕರು ಬಿಟ್ಬಿಟ್ಟು ಹೋಗ್ಬಿಟ್ರು ಒಳ್ಳೊಳ್ಳೆ ಬಿಜೆಪಿ ಲೀಡರ್ಗಳು. ಹೋಗಿ ಕಾಂಗ್ರೆಸ್ ಸೇರ್ಕೊಂಡ್ರು, ಒಂದಷ್ಟು ಜನ ಇಂಡಿಪೆಂಡೆಂಟ್ ನಿಂತ್ಕೊಂಡ್ರು, ಒಂದಷ್ಟು ಜನ ಪಕ್ಷ ಕಟ್ತೀವಿ ಅಂತ ಹೋದ್ರು, ಒಂದಷ್ಟು ಜನ ಹೋದವ್ರು ಮತ್ತೆ ಬಂದರು, ಒಂದಷ್ಟು ಜನ ಹೋದವ್ರು ಬರಲೇ ಇಲ್ಲ. ಈ ರೀತಿಯಾದಂಥ ಅವರು ರೆಬೆಲ್ಗಳು ಗೆದ್ದಿದ್ದಾರೆ, ರೆಬೆಲಲ್ಲೂ ಗೆದ್ದಿದ್ದಾರೆ. ಅವ್ರನ್ನ ಬಿಜೆಪಿ ಕ್ಯಾಂಡಿಡೇಟ್ ಅಂತಲೇ ಜನ ವೋಟ್ ಮಾಡಿದ್ದಾರೆ. ಆಮೇಲೆ ಒಂದಷ್ಟು ಜನ ಅವರು ಸ್ಟ್ರಾಂಗ್ ಆಗಿರೋದು, ಅವರು ಕಾನ್ಸ್ಟಿಟ್ಯೂನ್ಸಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಮಾಡಿರೋ ಕೆಲಸಗಳ ಮೇಲೆ ವೋಟ್ ಹಾಕಿದ್ದಾರೆ. ಅಂಥದ್ರಲ್ಲಿ ತ್ರೀ ಟರ್ಮ್ಸ್ ನಿಜವಾಗ್ಲೂ ಹೇಳ್ತೀನಿ, ಇದು ಈ ರೀತಿ ಮುಂದೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಕೈಲಂತೂ ಈ ರೀತಿ ಪರ್ಫಾರ್ಮೆನ್ಸು, ಈ ಸ್ಟ್ರಾಟಜಿಗಳು ಇಟ್ಕೊಂಡು ಪುಕ್ಷಟೆ ಸ್ಕೀಮ್ಗಳು ಕೊಟ್ಬಿಟ್ಟು ಜನಗಳನ್ನ ಅಂದರ್ ಮಾಡ್ಕೊತೀವಿ, ಜನಗಳಿಗೆ ಇದು ಮಾಡ್ತೀವಿ. ದಯವಿಟ್ಟು ಇದು ದೊಡ್ಡ ಪಾಠ ಕಾಂಗ್ರೆಸ್ಗೆ. ನೋಡಿ, ನನಗೆ ಕಾಂಗ್ರೆಸ್ ಮೇಲೇನೂ ಇಲ್ಲ, ಬಿಜೆಪಿ ಮೇಲೇನೂ ಇಲ್ಲ, ಆಯಿತಾ? ಯಾರು ಬಂದ್ರೂ ಜನಗಳ ಪರವಾದಂಥ ಸರ್ಕಾರ ಮಾಡಬೇಕು ಅಂತ ನಾನು ಅನೇಕ ವೀಡಿಯೋಗಳು ಹಾಕಿದ್ದೀನಿ ನಮ್ಮ ಜನಮತ ಇದ್ರ ಮೂಲಕ. ಜನಗಳ ಪರವಾದಂಥ ಕೆಲಸ ಮಾಡಿ ನೀವು. ನಮ್ಮ ಜನಮತ ಸ್ಲೋಗನ್ ಏನು ಅಂದರೆ, ಪ್ರಜೆಯೇ ಪ್ರಭು, ನಾಯಕನೇ ಸೇವಕ. ಇದು ನಮ್ಮ ಸ್ಲೋಗನ್. ಪ್ರಜೆಯೇ ಪ್ರಭುಗಳು, ನಾಯಕರು ಸೇವಕರು. ಇದು ನಮ್ಮ ಜನಮತ ಸ್ಲೋಗನ್. ಸೇವಕರಾಗಿರಬೇಕು. ನಾಯಕರು ದೇವರ ಸ್ಥಾನಗಳಲ್ಲಿ ಕೂತ್ಕೊಂಡ್ಬಿಡ್ತಾರೆ, ದೇವರ ಸ್ಥಾನಕ್ಕೆ ಹೋಗಿ ಕೂತ್ಕೊತಾರೆ, ಒಂದು ದೇವತೆಗಳ ಸ್ಥಾನಕ್ಕೆ. ಆ ರೀತಿ ಮಾಡಬಾರ್ದು. ವ್ಯಕ್ತಿ ಪೂಜೆ ಯಾವ ಪಕ್ಷದಲ್ಲೂ ಆಗಬಾರ್ದು, ಯಾರೂ ಮಾಡಬಾರ್ದು ವ್ಯಕ್ತಿ ಪೂಜೆ. ಪಕ್ಷ ಪಕ್ಷಗಳ ಸಿದ್ಧಾಂತ. ಇದನ್ನು ನೋಡಿ ಜನ ಓಟ್ ಹಾಕ್ತಾರೆ. ಈಗ ಭಾಳಷ್ಟು ತಿಳುವಳಿಕೆ ಬಂದಿದೆ. ಆ ಫ್ರೀಗಳು ಏನೇನು ಸ್ಕೀಮ್ಗಳು ಅನೌನ್ಸ್ ಮಾಡಿದ್ರು ರಾಹುಲ್ ಗಾಂಧಿ ಅವರು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು ಜನ ಹರಿಯಾಣದವರು. ನೀವು ಯಾವ ಫ್ರೀನೂ ಕೊಡಬೇಡ್ರಪ್ಪ, ಸರ್ಕಾರದ ಬೊಕ್ಸ ಖಾಲಿ ಆದಮೇಲೆ ನೀನು ಫ್ರೀ ನನಗೆ ಕೊಟ್ಟು ನನಗೇನು ಪ್ರಯೋಜನ? ನಾಳೆ ಸರ್ಕಾರದ ಬೊಕ್ಸ ತುಂಬಿಸೋದಕ್ಕೆ ನಿನ್ನಲ್ಲಿ ನಮ್ಮ ಮನೆಯಲ್ಲಿ 3,000 ರೂಪಾಯಿ ಕೊಟ್ಟರೆ ನೀನು ನಾನು ಇನ್ನೊಂದು ಕಡೆಯಿಂದ 5,000 ರೂಪಾಯಿ ಕಿತ್ಕೊಂತೀಯ ನೀನು. ಇದು ಬೇಡ ಅನ್ನೋದು ಎಷ್ಟು ಚೆನ್ನಾಗಿ ಗೊತ್ತಾಯ್ತು ನೋಡಿ ಅಲ್ಲಿ ಜನಗಳಿಗೆ. ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿರೋ ತಾಯಂದ್ರುಗಳು ಹರಿಯಾಣದಲ್ಲಿ ಎಷ್ಟು ಜನ ಮಕ್ಕಳನ್ನ ಮಿಲಿಟ್ರಿ ಕೊಟ್ಟಿದ್ದಾರೆ, ಎಷ್ಟು ರಾಷ್ಟ್ರ ಪ್ರೇಮ ಇರುವಂಥ ದೇಶ ಗೊತ್ತಾ ಹರಿಯಾಣ. ಹರಿಯಾಣ ಚರಿತ್ರೆ ಬಗ್ಗೆ ನೀವು ಓದಬೇಕು. ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ಎಲೆಕ್ಷನ್ನು, ಸಾರಿ, ನಮ್ಮ ಫ್ರೀಡಮ್ ಫೈಟಿಂಗಿಗೆ ಮತ್ತು ನಮ್ಮ ದೇಶದ ಸೇನೆಗೆ. ಅವರೆಲ್ಲ ಪ್ರತಿಯೊಬ್ಬರು ತಾಯಂದ್ರೂ ಭಾಳ ಚೆನ್ನಾಗಿ ಇದನ್ನು ಒಂದು ವಿಶ್ಲೇಷಣೆ ಮಾಡಿ ಇಲ್ಲಿ BJP ಪರವಾಗಿ ಓಟ್ ಹಾಕಿದ್ದಾರೆ ಅಂತಲ್ಲ, ಫ್ರೀ ಅನೌನ್ಸ್ಮೆಂಟು ನಾವು ಇಷ್ಟಪಡೋದಿಲ್ಲ, ಯಾವ ಪಕ್ಷನಾದರೂ ಕೊಡಲಿ. ಇದೇ ಕೆಲಸ BJP ಮಾಡಿದ್ರು BJP ಇವತ್ತು ಕಾಂಗ್ರೆಸ್ ಸ್ಥಾನದಲ್ಲಿ ಕೂತ್ಕೊಳ್ಳೋದು. ಇದೇ ಕೆಲಸ BJP ಮಾಡಿದಿದ್ರೆ BJP ಭಾಳ ಬೇಗ ಎಚ್ಚೆತ್ಕೊಂತು ಅಲ್ಲಿ ಹರಿಯಾಣದಲ್ಲಿ. ನಾವು ಈ ರೀತಿ ಫ್ರೀ ಸ್ಕೀಮ್ಗಳು ಅನೌನ್ಸ್ ಮಾಡಿದ್ರೆ ನಮಗೆ ಇಲ್ಲಿ ವರ್ಕೌಟ್ ಆಗಲ್ಲ, ಜನ ಇಲ್ಲಿ ಭಾಳ ಬುದ್ಧಿವಂತರಿದ್ದಾರೆ, ಜನ ಭಾಳ ರಾಷ್ಟ್ರಪ್ರೇಮಿಗಳಲ್ಲಿ, ದೇಶ ಪ್ರೇಮಿಗಳು, ಇವ್ರ ಹತ್ರ ನಾವು ಇವಾಗ ನಾವು ಹೆಂಗೆ ನಾವು ಇದು ಮಾಡಬೇಕು ಅನ್ನೋ ಒಂದು ಸ್ಟ್ರಾಟಜಿಕ್ ಮೂವ್ ಒಂದು ಏನಿದೆ RSS, hats off to RSS. ನಿಜವಾಗ್ಲು BJP ನಾಯಕರಿಗೆ ನಾನು ಈ ಮೂಲಕ ಕೇಳ್ಕೊತೀನಿ, ದಯವಿಟ್ಟು ನೀವು ರಾಷ್ಟ್ರೀಯ ನಾಯಕರು, ದೊಡ್ಡ ದೊಡ್ಡವ್ರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು RSSನ ಕಡೆಗಣಿಸ್ಬೇಡಿ. ನಿಮ್ಮ ಕೈಲಿ ಆಗಲ್ಲ, ನಿಮ್ಮ ಕೈಲಿ ಆಗಲ್ಲ. ಜನಗಳಿಗೆ ಕಷ್ಟ ಅಂತ ಸ್ಪಂದನೆ ಮಾಡೋದು ಮೊದಲು. NDRF, Indian army ಬಿಟ್ಟರೆ ಮೂರನೇ ಪ್ಲೇಸಲ್ಲಿರೋದು RSS ಕಾರ್ಯಕರ್ತರು. ಅದು ಮುಸ್ಲಿಂ ಡಾಮಿನೇಟೆಡು ಅಥವಾ ಕ್ರಿಶ್ಚಿಯನ್ ಡಾಮಿನೇಟೆಡ್ ಕೇರಳ ಆಗಿರಲಿ, ಅಲ್ಲೇನಾದರೂ ಇದಾದರೂ ಅವರೇ ಮೊದಲೋಗೋದು. ಇದು ನಾವು ಸಾಕಷ್ಟು ನೋಡ್ಬಿಟ್ಟಿದ್ದೀವಿ ಬಿಡಿ, ರೀಲ್ಸ್ಗಳು, ಮೀಮ್ಸ್ಗಳು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇರ್ತೀವಿ. ಆದರೂ ಜನಗಳು ಪಾಠ ಕಲಿತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. BJP ಇಲ್ದಿರೋರೆ ನೀವುಗಳೇ RSSನ ಇದು ಮಾಡ್ತೀರಲ್ರಿ. ಇದರಲ್ಲಿ ಕೊಡುಗೆ ನೀವು ನೀವು ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ನೀವೇನು ಹೇಳ್ಬೇಕಾಗಿಲ್ಲ. ನೀವು ಕೆದಕಿ ನೋಡಿ ಹರಿಯಾಣದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ RSSನವರು ಅಂತ. ಜನಗಳಿಗೆ ಒಂದು ತಿಳುವಳಿಕೆ ಕೊಡೋದು, ಒಂದು ಸ್ಟ್ಯಾಟಿಸ್ಟಿಕ್ಸ್ ಅವ್ರ ಮುಂದೆ ಇಡೋದು, ಒಂದು ಡೇಟಾ ಅವ್ರ ಮುಂದೆ ಇಡೋದು, ಅದನ್ನು ಅವ್ರಿಗೆ ಕನ್ವಿನ್ಸ್ ಮಾಡೋದು, ಅರ್ಥ ಮಾಡಿಸೋದು ಅವ್ರಿಗೆ ದೇಶದಲ್ಲಿ ಆಗ್ತಾರಂಥ ಪ್ರಾಬ್ಲಮ್ಮು. ಇದಕ್ಕಿಂತ ದೊಡ್ಡ ಕೆಲಸ ನಿಮ್ಮ ಕೈಲಿ ಏನು ಮಾಡೋಕ್ಕಾಗಿದೆ BJP ಕಾರ್ಯಕರ್ತರುಗಳಿಗೆ ಅಂತ ನಾನು ಕೇಳೋದು. RSS ಭಾಳಷ್ಟು ಸಪೋರ್ಟ್ ಮಾಡಿದೆ ಇದರಲ್ಲಿ. ಸೊ ಹಾಗಾಗಿ RSS ಜೊತೆಯಲ್ಲಿ RSS ಒಂದು ಕುದುರೆ, BJP ಅದರ ಸವಾರ ಅಷ್ಟೇ. ನನ್ನ ಒಂದು ಈ ಪೂರ್ತಿ ವಿಮರ್ಶೆ ನಾನು ಹೇಳಬೇಕು ಅಂದರೆ RSS ಕುದುರೆ, BJP ಒಬ್ಬ ಸವಾರ. ಸವಾರ ಕೆಳಗಿಳಿದು ಹೋಗ್ಬಿಟ್ರು ಸವಾರಿ ಮಾಡೋನು, ಕುದುರೆ ಓಡುತ್ತೆ. ಸವಾರಿ ಅವ್ನು ಕೂತ್ಕೊಳ್ಬೇಕು ಅಂತಾನೆ ಎಷ್ಟೋ ರೇಸ್ಗಳು ನಾವು ನೋಡಿದ್ದೀವಿ, ಓಡಿಸೋನು ಕೆಳಗಡೆ ಬಿದ್ದೋಗ್ಬಿಡ್ತಾನೆ, ಕುದುರೆ ರೇಸ್ ಕಂಪ್ಲೀಟ್ ಮಾಡುತ್ತೆ. ಸೊ ಆ ಸ್ಥಾನದಲ್ಲಿ RSS ಇದೆ ಅಷ್ಟೇ. ಇಷ್ಟೆಲ್ಲ ಅರ್ಥ ಮಾಡ್ಕೊಳ್ಳಿ ನೀವು, ಮಿಕ್ಕಿದ್ದೆಲ್ಲ ನಿಮಗೆ ಬಿಟ್ಟಿದ್ದು. ಭಾಳಷ್ಟು ಕೊಡುಗೆ ಕೊಟ್ಟಿದೆ. ಈಗ ಜಮ್ಮು ಕಾಶ್ಮೀರಕ್ಕೆ ಬರೋಣ. ಜಮ್ಮು ಕಾಶ್ಮೀರದಲ್ಲಿ ಜನಗಳಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಇಷ್ಟು ಒಂದು ನಿಮಗೆ ಸಮೃದ್ಧಿಯಾಗಿ ದುಡ್ಡು ಬರೋ ಥರ ಮಾಡಿ ಮೋದಿಯವರು ಮಾಡಿದ ಕೆಲಸ ನೋಡಿ ಕೋಟ್ಯಾಂತರ ಟೂರಿಸ್ಟ್ಗಳು ಜಮ್ಮು ಕಾಶ್ಮೀರಕ್ಕೆ ಬಂದೋದ್ರು, ಕೋಟ್ಯಾಂತರ ಟೂರಿಸ್ಟ್ಗಳು. ನಿಜ ಹೇಳ್ತೀನಿ, ನಾನು ಅಕ್ಟೋಬರಲ್ಲಿ ಪ್ಯಾಕೇಜ್ ಬುಕ್ ಮಾಡಬೇಕಾಗಿತ್ತು. ಅಕ್ಟೋಬರ್ 29, 30 ಎಲ್ಲ ಎಲೆಕ್ಷನ್ ಆಗೋಗ್ಬಿಡ್ಲಿ, ರಿಸಲ್ಟ್ ನೋಡ್ಕೊಂಡು ಹೋಗೋಣ ಅಂದೆ ನಮ್ಮ ವೈಫ್ಗೆ. ಅವ್ರಿಗೆ ಅವೆಲ್ಲ ಏನೂ ತಲೆಗೆ ಹೋಗಲ್ಲ, ರಿಸಲ್ಟ್ ಏನಕ್ಕೆ ನೋಡಬೇಕು, ನಾವು ನೋಡಬೇಕಾಗಿರೋದು ಸ್ನೋ ಜಮ್ಮು ಕಾಶ್ಮೀರಲ್ಲಿ, ಏನು ಬನ್ನಿ ನಾವು ಹೋಗ್ಬರೋಣ ಅಂದರು. ಇಲ್ಲ, I want to see how people will respond to Modiji.
ಅವು ಎಷ್ಟು ಸ್ಟ್ರಾಟಜಿಗಳು ಯೂಸ್ ಮಾಡಿ, ಎಷ್ಟು ಮೈಂಡ್ ಯೂಸ್ ಮಾಡಿ, ಎಷ್ಟು ಪವರ್ ಯೂಸ್ ಮಾಡಿ, ಪ್ರಪಂಚಕ್ಕೆ ಮೆಚ್ಚಿಸಿ, ಅವ್ರುಗಳೆಲ್ಲ ಅಬ್ಸರ್ವರ್ಸ್ ಬಂದು ಅವ್ರು ನೋಡ್ತೀವಿ ಅಂತೇಳಿ ಅವ್ರ ಊರುಗಳಲ್ಲೇ ಅವ್ರ ದೇಶಗಳಲ್ಲೇ ಕಿತ್ಕೊಂಡು ಅಲ್ಲಾಡ್ತಾ ಇದೆ ಹ್ಯೂಮನ್ ರೈಟ್ಸು. ಇಲ್ಲೇನೋ ಬಂದು ಬದನೆಕಾಯಿ ನೋಡ್ಕೊಂಡು ಹೋದ್ರು ಬೇರೆ ಬೇರೆ ದೇಶಗಳವರು. ಆ ದೇಶದ ಹೆಸರುಗಳು ತೊಗೊಳೋದು ಬೇಕಾಗಿಲ್ಲ ಬಿಡಿ. ಅವರ ದೇಶದ ಯೋಗ್ಯತೆ ಅವ್ರಿಗೆ ಗೊತ್ತಿರುತ್ತೆ. ಅವ್ರವ್ರ ಮನೆಯಲ್ಲಿ ಅದೇ ಹೇಳ್ತಾರಲ್ಲ ಅದೇ, ಒಬ್ಬರ ಮನೆ ದೋಸೆ ತೂತಾದ್ರೆ ಇನ್ನೊಬ್ಬರ ಮನೇಲಿ ಕಾವಲಿನೇ ತೂತು. ಆ ಕಾವಲಿ ತೂತಾಗಿರೋಂಥ ದೇಶಗಳೆಲ್ಲ ಬಂದು ಇಲ್ಲಿ ನೋಡ್ಕೊಂಡು ಹೋಯ್ತು ಏನಾಗಿದೆ ಇಲ್ಲಿ ಅಂತ. ಇಲ್ಲಿ ಫಾರ್ಮುಲಾ ಒಂದು ಕಾರ್ಗಳು ಓಡಾಡ್ತು ಶ್ರೀನಗರಲ್ಲಿ ದಾಲ್ ಲೇಕ್ ಪಕ್ಕದಲ್ಲಿ. ಜನ ಫಿಲಮ್ಗಳು ಥಿಯೇಟ್ರಿಗೆ ಹೋಗಿ ಆರಾಮ್ ಫಿಲಮ್ ನೋಡ್ತಾ ಇದ್ದಾರೆ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆರಾಮಾಗಿ ಈವ್ನಿಂಗ್ ವಾಕ್ ತೊಗೊತಾರೆ. ಇದೆಲ್ಲ ಮಾಡ್ತಾ ಇರೋದಕ್ಕೆ ಕಾರಣ BJP. ಅದು ನಾಲ್ಕು ಜನ ಏನು, National Security Adviser Ajit Doval, Home Minister Amit Shah, Prime Minister Narendra Modi ಅವರು, External Affairs Minister, Foreign Minister Jaishankar ಅವರು, ಇವರೆಲ್ಲ ಸೇರಿಕೊಂಡು ಸ್ಟ್ರಾಟಜಿಗಳು ಮಾಡಿ ಮಾಡೋರು. ಮಾಡಿ ಅಷ್ಟು ಸಮೃದ್ಧಿ ತರಿಸ್ಕೊಟ್ರು ನಿಮ್ಮ ರಾಜ್ಯಕ್ಕೆ. ಇನ್ಮೇಲೆ ನೋಡಿ ಡ್ರಾಪ್ ಆಗುತ್ತೆ, ಇನ್ಮೇಲೆ ಡ್ರಾಪ್ ಆಗುತ್ತೆ ಅಂತ ಹೇಳಿದ್ದೀನಿ ನೋಡಿ. ನಿಮ್ಮ ಟೂರಿಸಮ್ ಇನ್ಮೇಲೆ ಡ್ರಾಪ್ ಆಗುತ್ತೆ. ಇವಾಗ ದುಡ್ಡುಗಳು ನಿಮ್ಗೆ ಇನ್ಮೇಲೆ ಬರೋದು ಕಷ್ಟ ಆಗುತ್ತೆ. ನೀವು ಪಾಕಿಸ್ತಾನ ಪರವ ನಂಬ್ಕೊಂಡು ಅವರು ಹೇಳ್ದಂಗೆ ಕೇಳ್ಕೊಂಡು ಕೈ ಹಿಡಿದಿದ್ದೀರ. ಆಗಲೇ ಪಾಕಿಸ್ತಾನ ಬೇಡಿಕೆ ಮುಂದೆ ಇಡ್ತಾ ಇದೆ, ಯಾಸಿನ್ ಮಲಿಕ್ನ ರಿಲೀಸ್ ಮಾಡಿ, ಆಮೇಲೆ JKLP party ಏನು ಬ್ಯಾನ್ ಮಾಡಿದ್ದೀರ, ಅದು ಬ್ಯಾನಿಂದ ತೆಗೀರಿ ಅದನ್ನು, ಜಮ್ಮು ಕಾಶ್ಮೀರ್ ಲಿಬರೇಷನ್ ಫ್ರಂಟು JKLFದು ಬ್ಯಾನ್ನ ರಿಮೂವ್ ಮಾಡಿ, ನಾವು ಸ್ಟೇಟ್ಹುಡ್ ತರಿಸ್ಬಿಡ್ತೀವಿ. ಸ್ಟೇಟ್ಹುಡ್ ನೀವು ಹೆಂಗೋ ಹೋರಾಟ ಮಾಡ್ಬೋದು. ಸ್ಟೇಟ್ಹುಡ್ ನೀವು ಪ್ರೆಸಿಡೆಂಟಿಗೆ ಲೆಟರ್ ಕೊಟ್ಟು ಎಲ್ಲ ಮಾಡಿ, ಅದು ಮಾಡಿ, ಇದು ಮಾಡಿ. BJPಯವರು ಒಂದು ಇಲ್ಲಿ ಮಿಸ್ಟೇಕ್ ಮಾಡಿಬಿಟ್ರು ಜಮ್ಮು ಕಾಶ್ಮೀರಲ್ಲಿ. ಆರಾಮಾಗಿ ಗೆಲ್ಬೋದಾಗಿತ್ತು. ಏನಿಲ್ಲ, ನಾವು ಸ್ಟೇಟ್ಹುಡ್ ತೊಗೊಂಬಂದು ವಾಪಸ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿಬಿಟ್ಟಿದ್ರೆ ಆಗೋಗಿರೋದು. ಅಲ್ಲಿ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬಿಟ್ರು. ಯೂನಿಯನ್ ಟೆರಿಟರಿಯಿಂದ ಸ್ಟೇಟ್ಹುಡ್ ಮಾಡೋದನ್ನು ಕನ್ಫರ್ಮ್ ಕೊಡಲೇ ಇಲ್ಲ ಅವರು. ಕನ್ಫರ್ಮಾಗಿ ಹೇಳ್ಬಿಟ್ಟಿದ್ದಾರೆ BJPಯವರು ಆರಾಮಾಗೆ. ನನ್ನ ಪ್ರಕಾರ ಇವಾಗ ಏನು ಸೀಟ್ ಗೆದ್ದಿದ್ದಾರೆ, ಇದಕ್ಕಿಂತ ಹೆಚ್ಚು ಕಮ್ಮಿ ಇನ್ನೊಂದು ಏಳೆಂಟು ಸೀಟ್ ಆದರೂ ಎಕ್ಸ್ಟ್ರಾ ಬಂದ್ಬಿಡೋದು BJPಗೆ. ಇವಾಗ ಏನು ಗೆದ್ದಿರೋದು 29 ಸೀಟ್ ಗೆದ್ದಿರೋದು BJP. ಆರಾಮಾಗಿ ಇನ್ನೊಂದು ಏಳೆಂಟು ಸೀಟ್ ಎಕ್ಸ್ಟ್ರಾ ಬಂದಿರೋದು. ಅದನ್ನು ಮಾಡಲಿಲ್ಲ BJP ಅವರು, ತುಂಬ ಮಿಸ್ಟೇಕ್ ಮಾಡಿಬಿಟ್ರು ಅದನ್ನು. ಸೊ ಈಗ ಒಮರ್ ಅಬ್ದುಲ್ಲಾ, ಫರೂಕ್ ಅಬ್ದುಲ್ಲಾ ಅಪ್ಪ ಮಗ, ಇವ್ರನ್ನ ಆರ್ಟಿಕಲ್ 370 ಅಲ್ಲಿ ಜಾರಿಗೆ ತರಬೇಕಾದ್ರೆ ಇವ್ರನ್ನೂ ಮತ್ತು ಮೆಹಬೂಬಾ ಮುಫ್ತಿ ಅವ್ರನ್ನಿಬ್ಬರನ್ನು ಹೌಸ್ ಅರೆಸ್ಟ್ ಮಾಡಿಸಿದ್ರು BJPಯವರು. ಈ ಸಿಂಪತಿ ಇಟ್ಕೊಂಡು ಇವರು ಇಷ್ಟು ಓಟ್ಗಳು ಗೆದ್ದಿದ್ದಾರೆ ಒಂದು. ಮತ್ತು ಎರಡನೇದು, ಇವ್ರದ್ದು ಐಡಿಯಾಲಜಿಗಳಿಗೆ ಪ್ರೋ ಪಾಕಿಸ್ತಾನ ಇರುತ್ತೆ. ಆಮೇಲೆ ಪಾಕಿಸ್ತಾನಕ್ಕೆ ಈಸಿಯಾಗಿ ಇಲ್ಲಿ ಅಪ್ರೋಚ್ ಮಾಡ್ಬೋದು ಇವ್ರನ್ನ. ಆಮೇಲೆ ಇದರಿಂದ ಕಾರಣದ ಕೈವಾಡಗಳು ತುಂಬ ಇರುತ್ತೆ ಇಲ್ಲಿ. ಇಲ್ಲಿ ಕಾರಣದ ಕೈವಾಡಗಳು ಅಂತ ಏನು ಹೇಳೋ ಭಯ ಬೀಳಬೇಕಾಗಿಲ್ಲ. ಚೈನಾದವ್ರದ್ದೇ, ಪಾಕಿಸ್ತಾನದವ್ರದ್ದೇ ಇದರಲ್ಲಿ ಕೈವಾಡ ಇರುತ್ತೆ ಈ ಎಲೆಕ್ಷನ್ ರಿಸಲ್ಟನ್ನು. ಅಂದರೆ ನಾನು ಇಲ್ಲಿ ನೇರವಾಗಿ ಇಲ್ಲಿ ರಿಸಲ್ಟ್ ಮೇಲೆ ಅವರು ಇದು ಪ್ರಭಾವ ಬೀರಿದ್ದಾರೆ ಅಥವಾ ನಂಬರ್ಸ್ಗೆ ಅವ್ರು ಇದು ಮಾಡಿದ್ದಾರೆ ಅಂತಲ್ಲ. ಮಾನಿಟ್ರಿ ಏನು ಬ್ಯಾಕಪ್ಗಳು ಇದೆಲ್ಲ ಇರುತ್ತೆ. ಇದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಬರುತ್ತೆ ನೋಡಿ ಆಚೆ, ಇವತ್ತು ಹೇಳಿದ್ದೀನಿ. ಯಾಕೆಂದರೆ ಇಷ್ಟೊಂದು ಸೀಟ್ಗಳು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಸೀಟ್ಗಳು ಗೆಲ್ಲೋದಕ್ಕೆ ಅಲ್ಲಿ ಸಾಧ್ಯನೇ ಇಲ್ಲ. ಯಾರಿಗೆ? ನ್ಯಾಷನಲ್ ಕಾನ್ಫರೆನ್ಸ್ಗೆ. ಈ ಪಾರ್ಟಿ ಸೀಟ್ಗಳು ಬರೋದಕ್ಕೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಅವರೇ ಅವ್ರ ಪಾರ್ಟಿನಲ್ಲಿ ನಾವು ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಸರ್ಕಾರ ನಡೆಸುವಂಥ ಸ್ಟೇಜಲ್ಲಿ ನಾವು ಇರ್ತೀವಿ, ಅದಂತೂ ಗ್ಯಾರಂಟಿ ಅಂತ ಹೇಳಿದರು. ಅದೆಲ್ಲ ಚುನಾವಣಾ ಪಂಡಿತರುಗಳು ಹೇಳಿದರು, ಸಮೀಕ್ಷೆಗಳು ಅದೇ ರೀತಿ ಇತ್ತು. ಏನು 30ರಿಂದ 32 ಸೀಟ್ ಎಗರು ಬಿದ್ದೋಯ್ತು ಅಂದ್ಕೊಂಡಿದ್ರು ನ್ಯಾಷನಲ್ ಕಾನ್ಫರೆನ್ಸ್ಗೆ. ಏನು 48 ಸೀಟು ಈ ರೇಂಜಿಗೆ ಬಂದಿದೆ. ಸೊ ಈ ರೀತಿ ಬಂದಿರೋದು ಅವ್ರಿಗೆ ಆಶ್ಚರ್ಯ, ಪರಮಾಶ್ಚರ್ಯ. ಇವಾಗ ಅವ್ರಿಗೇನು ಬೇಕಾಗೇ ಇಲ್ಲ ಕಾಂಗ್ರೆಸ್ನವ್ರು. ಇವಾಗ ಆ ರೇಂಜ್ಗೆ ಸೀಟ್ ತೊಗೊಂಡಿದ್ದಾರೆ ಅವ್ರು, ಅವ್ರೊಬ್ಬರೇ ಸರ್ಕಾರ ಮಾಡ್ಬೋದು. ಸೊ ಇದಕ್ಕೆ ಕಾರಣ ಇವಾಗ ಕಾಣದ ಕೈಗಳು ಅಂತ ಹೇಳಿದ್ನಲ್ಲ, ಅವ್ರದ್ದೆಲ್ಲ ಇಲ್ಲಿ ಪಾತ್ರಗಳು ಮುಂದೆ ಅವೆಲ್ಲ ಆಚೆ ಬರ್ತಾ ಹೋಗುತ್ತೆ. ಮತ್ತು ಜಮ್ಮು ಕಾಶ್ಮೀರದಲ್ಲಿ ಇನ್ನು ಮೇಲೆ ಸ್ವಲ್ಪ ಈಗಾಗಲೇ ಶುರುವಾಗಿದೆ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ಗಳು, ಅದು ಇನ್ನೂ ಸ್ವಲ್ಪ ಹೆಚ್ಚಾಗೋ ಸಂಭವಗಳು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ನೀವೆಲ್ಲ ನೋಡ್ತಾ ಇರ್ತೀರ ಇನ್ಮೇಲೆ. ಸೊ ಆಮೇಲೆ ಟೂರಿಸಮು ಸ್ವಲ್ಪ ಡ್ರಾಪ್ ಆಗ್ತಾ ಹೋಗುತ್ತೆ. ಮತ್ತು ಜಮ್ಮು ರೀಜನಲ್ಲಿ ಏನಿದೆ, ಕಂಪ್ಲೀಟ್ ಡಾಮಿನೇಟ್ ಮಾಡಿದೆ BJP. Last ಟೈಮಿನ ಸೀಟ್ ಜಾಸ್ತಿ ಮಾಡ್ಕೊಂಡಿದೆ. ಆಮೇಲೆ ಇಂಡಿಪೆಂಡೆನ್ಸ್ 7 ಸೀಟ್ ಗೆದ್ದಿದ್ದಾರೆ, ಸ್ವಲ್ಪ ಮೇಲಕ್ಕೆ, ಅಲ್ಲಿ ಜಮ್ಮುವಿಂದ ಸ್ವಲ್ಪ ಮೇಲಕ್ಕೆ. ಮಧ್ಯಭಾಗದಲ್ಲಿ ಕಾಶ್ಮೀರ ಮಧ್ಯಭಾಗ ಕಂಪ್ಲೀಟ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಡಾಮಿನೇಟ್ ಮಾಡಿದೆ. ಅಲ್ಲಿ ಇಲ್ಲಿ ಪಾಕೆಟ್ಸಲ್ಲಿ ಒಂದು 4-5 ಕಡೆ ಕಾಂಗ್ರೆಸ್ಸು 5-6 ಸೀಟ್ ಗೆದ್ಕೊಂಡಿದೆ. ಇನ್ನು ಉತ್ತರ ಭಾಗದಲ್ಲಿ ಪೂರ್ತಿ ಏನು POKಗೆ ಬಾರ್ಡ್ರ್ ಇದೆ, ಅಲ್ಲಿ ಕಂಪ್ಲೀಟ್ಲಿ PDP ಬಂದಿದೆ. ಸೊ ಇದರಲ್ಲಿ ಕಾಶ್ಮೀರ ಇದು ಚುನಾವಣೆಯಲ್ಲಿ ಪಾಕಿಸ್ತಾನದ್ದು ಅಥವಾ ಚೈನಾದ ಏನು ಕೈವಾಡ ಏನಕ್ಕೆ ಮಾಡಿದ್ರು ಅಂತಂದರೆ, BJPಯವರು ಹೇಳ್ಕೊಂಡು ಬರ್ತಾಯಿದ್ರು ಏನಂತ, 42 ಸೀಟ್ JKN ಗೆದ್ದಿರೋದು, 29 ಸೀಟ್ BJP ಗೆದ್ದಿರೋದು, ನಾವು POKನು ನಾವು ಭಾರತದ ಭಾಗ ಮಾಡ್ಕೊತೀವಿ ಅಂತ. ಸೊ POK ಭಾರತದ ಭಾಗ ಆಗಬೇಕಾದ್ರೆ ಇಲ್ಲಿ ಕಾಶ್ಮೀರದಲ್ಲಿ BJP ಗೆಲ್ಲಬೇಕಾಗಿತ್ತು. ಅದು ಸ್ವಲ್ಪ ಏಟು ಬಿತ್ತು BJPಗೆ. ಸೊ ಆ ಡ್ರೀಮ್ ಏನಿದೆ ಅಥವಾ ಆ ಇದೇನಿದೆ, ಅಖಂಡ ಭಾರತ ಮಾಡ್ತೀವಿ ಅನ್ನೋದೊಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ಇಲ್ಲಿ BJP ಗೆದ್ದುಬಿಟ್ಟಿದ್ದಿದ್ರೆ ಇಲ್ಲಿ ಭಾಳ ಈಸಿಯಾಗಿರೋದು. BJP ಗೆಲ್ಲಬೇಕು ಅಂದರೆ ಲಾಸ್ಟ್ ಟೈಮ್ ಅವ್ರ ಪಾರ್ಟ್ನರ್ ಆಗಿದ್ದಂಥ ಮೆಹಬೂಬಾ ಮುಫ್ತಿ ಅವರು PDP ಅವರು ಸ್ವಲ್ಪ ಸೀಟ್ಗಳನ್ನ ಗೆಲ್ಲಬೇಕಾಗಿತ್ತು. ಅವರು ಮೂರೇ ಮೂರು ಸೀಟ್ ಗೆದ್ದಿದ್ದಾರೆ. ಲಾಸ್ಟ್ ಟೈಮ್ 20ಸಲ್ಲಿ ಇದ್ದಿದ್ದು ಫಿಗರ್ ಅವ್ರದ್ದು 23, 24, 25 ಈ ರೀತಿ ಇದ್ರು PDP. ಸುಮಾರು 20-22 ಸೀಟ್ ಮೈನಸ್ ಆಯಿತು. ಸೊ ಅವರ ಪರ್ಫಾರ್ಮೆನ್ಸು ಭಾಳ ಇಟ್ಕೊಡ್ತು. ಯಾಕೆಂದರೆ ಫರೂಕ್ ಅಬ್ದುಲ್ಲಾ ಅವ್ರು ಮೊದಲೇ ಕ್ಲಿಯರಾಗಿ ಹೇಳ್ಬಿಟ್ಟಿದ್ರು, ನಾನು PDP ಅವ್ರ ಕೈ ಮನೆ ಬಾಗಿಲಿಗೆಲ್ಲ ಹೋಗೋದಿಲ್ಲ, ಬೇಕು ಅಂದರೆ ಅವರೇ ಬಂದರೆ ನಾವು ಸರ್ಕಾರಕ್ಕೆ ಸೇರಿಸ್ಕೊತೀವಿ ಅಂತ. ಈಗ ಸೇರಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. 42 + 6 48 ಆಯಿತು ಅವ್ರದ್ದು ಕಾಂಗ್ರೆಸ್ ಎರಡು ಸೇರಿ. ಸೊ ಮೆಜಾರಿಟಿ ಬೇಕಾಗಿದ್ದು 45, 48 ಸೀಟ್ಸ್ ಇರುತ್ತೆ. ಔಟ್ಸೈಡಿಂದ ಅವ್ರು ತೊಗೋಬೋದು, ಇಲ್ಲಾಂದರೆ ಇನ್ನೊಂದಷ್ಟು ಜನ ಇಂಡಿಪೆಂಡೆಂಟ್ಸ್ಗಳಿದ್ದಾರೆ, ಅವ್ರ ಸಪೋರ್ಟ್ ತೊಗೊಳುತ್ತೆ. ಸೊ ಆಪೋಸಿಷನ್ ಪಾರ್ಟಿಗೆ BJP ಕೂತ್ಕೊಳ್ಳುತ್ತೆ. BJPನೂ ಆಪೋಸಿಷನ್ ಪಾರ್ಟಿಯಾಗಿ ಕೂತ್ಕೊಳ್ಬೇಕಾದ್ರೆ ವೋಟ್ ಶೇರ್ ಇನ್ಕ್ರೀಸ್ ಮಾಡ್ಕೊಂಡಿದೆ, ಮತ್ತು ತನ್ನ ಸೀಟ್ ಶೇರು ಇನ್ಕ್ರೀಸ್ ಮಾಡ್ಕೊಂಡಿದೆ. ಸೊ ಭಾಳ ಸ್ಟ್ರಾಂಗ್ ಆಪೋಸಿಷನ್ ಇರುತ್ತೆ BJPದು ಈ ಸಲ ಕಾಶ್ಮೀರದಲ್ಲಿ. ಸೊ ಆ್ಯಸ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬಂದಿದೆ ಕಾಶ್ಮೀರದ್ದು. ಅಂದರೆ ಎಕ್ಸಾಕ್ಟ್ ರಿಸಲ್ಟ್ ಅಲ್ಲ, ಓವರ್ ಆಲ್ ರಿಸಲ್ಟು ಅವ್ರು ಬರ್ತಾರೆ ಅಂತಿತ್ತು, ಅವ್ರು ಬಂದರು. ಸೀಟ್ಗಳು ಎಲ್ಲರೂ ಒಂದಷ್ಟು ಜನ ಇಷ್ಟೊಂದು ಸೀಟ್ ಕೊಟ್ಟಿರಲಿಲ್ಲ. ಯಾವುದೋ ಒಂದು ಸಮೀಕ್ಷೆ ಪ್ರಕಾರ 40+ ಕೊಟ್ಟಿದ್ರು ಅಷ್ಟೇ. ಇನ್ನು ನಮ್ಮದೆಲ್ಲನೂ ಅಷ್ಟೇ 30-35ವರೆಗೂ ಕೊಟ್ಟಿದ್ವಿ ನಾವು. ಒಂದು 7-8 ಸೀಟ್ ಎಕ್ಸ್ಟ್ರಾ ತೊಗೊಂಡಿದೆ ನ್ಯಾಷನಲ್ ಕಾನ್ಫರೆನ್ಸು. ಸೊ ಈ ರೀತಿ ಆಗಿದೆ. ಇನ್ನು ಇದರಲ್ಲಿ ಪಾಠ ಕಲಿಬೇಕಾಗಿದೆ ಅಂತಂದರೆ, ಫ್ರೀ ಬಿಗಳು ಜನಗಳು ಒಪ್ತಾ ಇಲ್ಲ, ನೋ ಫ್ರೀ ಬೀಸ್, ಯಾವ ಫ್ರೀ ಬೀಸು ಇಲ್ಲ. ಸೊ ಅದನ್ನು ಸ್ವಲ್ಪ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರಗಳು ತಮ್ಮ ರಾಜ್ಯದಲ್ಲಿ ಕ್ಯಾನ್ಸಲ್ ಮಾಡಿ ಡೆವಲಪ್ಮೆಂಟ್ ಕಡೆ ಗಮನ ಕೊಟ್ಟು ಡೆವಲಪ್ಮೆಂಟ್ ಮಾಡಬೇಕು. ಸೊ ಆವಾಗ ಕಾಂಗ್ರೆಸ್ಸು ಒಂದು ಒಳ್ಳೆ ಪ್ರಬಲವಾದ ಪೈಪೋಟಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ BJPಗೆ. ನಾವು ಪ್ರತಿಯೊಬ್ಬರು ಏನು ನೋಡ್ತೀವಿ ಅಂದರೆ, ಸ್ಟ್ರಾಂಗ್ ಆಗಿರೋವಂಥ ಪಕ್ಷ ಆಳಬೇಕು ನಮ್ಮನ್ನ, ಒಂದು ಅಷ್ಟೇ ಸ್ಟ್ರಾಂಗ್ ಆಗಿರುವಂಥ ಆಪೋಸಿಷನು ಬೇಕು. ಒಂದು ಪ್ರಜಾಪ್ರಭುತ್ವ ಕಾಪಾಡಬೇಕು ಅಂತಂದರೆ ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಸ್ಟ್ರಾಂಗ್ ಆಪೋಸಿಷನು ಬಹಳ ಮುಖ್ಯ. ಒನ್ ಸೈಡೆಡ್ ಆಗೋದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಈಗ ನೋಡಿ, ಮೋದಿ 1 ಮೋದಿ 2 ಎರಡರಲ್ಲೂ ಒನ್ ಸೈಡೆಡ್ ಆಗೋಗಿತ್ತು, ಆಪೋಸಿಷನ್ ಲೆಕ್ಕಕ್ಕೆ ಇರಲಿಲ್ಲ. ಈ ಸಲ ಆಪೋಸಿಷನ್ನು ಒಂದು ಸ್ಟ್ರಾಂಗ್ ಆಗಿದೆ. ಸೊ ಚೆನ್ನಾಗಿರುತ್ತೆ ಪ್ರತಿಯೊಂದೂ. ಒಂದು ಕೇಳೋದಕ್ಕೆ ಪ್ರಶ್ನೆ ಮಾಡೋರು ಒಬ್ರು ಇರಲೇಬೇಕು, ಇಲ್ಲಾಂದರೆ ಸರ್ವಾಧಿಕಾರಿ ಇದು ಮನೋಭಾವನೆ ಬಂದ್ಬಿಡುತ್ತೆ. ಅಂದರೆ 1 and 2 ಈ ಥರ ಬಂತು ಅಂತ ಹೇಳ್ತಲ್ಲ, ಅಲ್ಲೂ ಪಕ್ಷದಲ್ಲಿ ಅದು ಒಂದು ಡೆಮೊಕ್ರೆಟಿಕ್ ಪಕ್ಷ, ಅದನ್ನು BJP. So ಅಲ್ಲೂ ಎಲ್ಲ ನಿರ್ಧಾರ ತೊಗೊಳ್ತಾ ಇದ್ರು. ಆದರೆ ಈಗೇನಾಗಿದೆ ಅಂದರೆ ಸ್ಟ್ರಾಂಗ್ ಆಪೋಸಿಷನ್ ಇರುವಾಗ ಜನಗಳಿಗೂ ಒಂಥರ ಸೇಫ್ ಅನಿಸುತ್ತೆ, ಖುಷಿಯಾಗುತ್ತೆ. ಸ್ವಲ್ಪ ಅಲ್ಲಿ ಮಾರ್ಜಿನ್ ಒಬ್ಬರಿಗೆ ಜಾಸ್ತಿ ಒಂದು 30 ಸೀಟ್ ಕೊಟ್ಬಿಟ್ಟು ಇನ್ನೊಬ್ರಿಗೆ ಒಂದು 30 ಸೀಟ್ ಕಮ್ಮಿ ಕೊಟ್ಟಾಗ ಅವರು ಹತ್ರದಲ್ಲೇ ಇರ್ತಾರೆ. ಸೊ ಹಾಗಾಗಿ ಸ್ಟ್ರಾಂಗ್ ಇರುತ್ತೆ, ಪ್ರಶ್ನೆ ಕೇಳೋರು ಇರ್ತಾರೆ. ಸೊ ಅದೇ ರೀತಿ ಕಾಂಗ್ರೆಸ್ಸು ಪ್ರಶ್ನೆ ಕೇಳೋ ರೀತಿ ಮಟ್ಟಕ್ಕೆ ಬೆಳೆದ್ರೆ ನಮ್ಮ ಭಾರತದ ಪ್ರಜಾಪ್ರಭುತ್ವಕ್ಕೆ ಭಾಳ ಒಳ್ಳೆಯದು, ಅದು ಬೇಕು. ಅದಕ್ಕೆ ಕಾಂಗ್ರೆಸ್ ಕೆಲವು ತಿದ್ದುಪಡಿಗಳನ್ನ ಮಾಡ್ಕೋಬೇಕು ತನ್ನ ಇದರಲ್ಲಿ. ಈ ಫ್ರೀಬಿಗಳನ್ನ ಬಿಟ್ಟು ಸರ್ಕಾರದ ಬೊಕ್ಕಸದಲ್ಲಿ ಹೆಂಗೆ ಅಮೌಂಟ್ಗಳನ್ನ ಜಾಸ್ತಿ ಮಾಡಬೇಕು, ಅದನ್ನು ಹೆಂಗೆ ದುಡ್ಡು ಫ್ರೀ ಬಿ ಕೊಡೋಕ್ಕೋಸ್ಕರ ಜಾಸ್ತಿ ಮಾಡೋದಲ್ಲ. ಅವಾಗ ಇಲ್ದಿರೋ ಟ್ಯಾಕ್ಸ್ಗಳು, ಇಲ್ದಿರೋಂಥ ಫೈನ್ಗಳು, ಇಲ್ದಿರೋಂಥ ಫೀಸ್ಗಳು ಇವೆಲ್ಲ ಆಗ್ತಾ ಹೋಗ್ತೀರಾ. ಅದು ಜನಗಳ ಮೇಲೆ ಭಾಳ ಪ್ರಭಾವ ಬೀರುತ್ತೆ, ಅವ್ರ ಪಾಕೆಟ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಸೊ ಇದನ್ನು ಮಾಡ್ತೀರಾ ಬೇರೆ ಡೆಮೊಕ್ರೆಟಿಕ್ ರೀತಿಯಲ್ಲಿ ಒಂದು ಜನರ ಪರವಾಗಿರುವಂಥ ಒಂದು ಅಷ್ಟು ವಿಚಾರಗಳನ್ನ ಇಟ್ಕೊಂಡು ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ವಾಕ್ಯಘೋಷದಲ್ಲಿ ಮುಂದುವರೆದುಕೊಂಡು ಹೋದರೆ ಕಾಂಗ್ರೆಸ್ಸು ಒಂದು ಒಳ್ಳೆಯ ಆಪೋಸಿಷನ್ ಆಗಿ ನಿಂತ್ಕೊಳ್ಳುತ್ತೆ ಭಾರತದಲ್ಲಿ BJPಗೆ. ಸೊ ಅವಾಗ ಏನಾಗುತ್ತೆ, ನಮ್ಗಳಿಗೂ ಖುಷಿ ಆಗುತ್ತೆ. ಇಲ್ಲಾಂದರೆ ಇದೇ ರೀತಿ ಮುಂದುವರಿತು ಅಂತಂದರೆ ಕಾಂಗ್ರೆಸ್ಗೆ ಇದು ದೊಡ್ಡ ಎಚ್ಚರಿಕೆಯ ಕರೆಗಂಟೆ. ಸ್ಕ್ಯಾಮ್ಗಳಿರ್ಬೋದು, ಈ ಥರ ಫ್ರೀಬಿಗಳಿರ್ಬೋದು, ಇನ್ಮೇಲೆ ಕಮ್ಮಿ ಮಾಡ್ತಾ ಹೋದಷ್ಟು ಜನ ಕಾಂಗ್ರೆಸ್ನ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಆಪೋಸಿಷನ್ ಬೇಕೇ ಬೇಕು. ನಿಮ್ಮಲ್ಲೂ ಒಳ್ಳೆ ಕೆಲಸಗಳು ಮಾಡೋರು ಇದ್ದೀರಾ, ಮಾಡಿದ್ದೀರಾ, ನಿಮ್ಮಲ್ಲೂ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ. ಆಮೇಲೆ ನಿಮ್ಮದು ಭಾಳ ಹಳೆ ಪಕ್ಷ BJPನೂ ಹುಟ್ಟೇ ಇರಲಿಲ್ಲ, ನೀವೆಲ್ಲ ಎಲ್ಲ ಕಡೆ ಹೇಳ್ಕೊಂಬರ್ತೀರಾ. ಹೌದು, ಡೇಟಾ ಪ್ರಕಾರ ಅದೆಲ್ಲ ಸ್ಟ್ಯಾಟಿಸ್ಟಿಕಲಿ ಕರೆಕ್ಟು, ಅವ್ರದಕ್ಕೇನೆ ಕೌಂಟ್ರ್ ಇದು ಕೊಟ್ಟರು ನಾವೇ. ಸೊ ಕಾಂಗ್ರೆಸ್ಸು ಈ ರೀತಿ ಒಂದು ತನ್ನ ವಿಚಾರಗಳನ್ನ ಬದಲಾಯಿಸ್ಕೊಂಡು ಮುಂದುವರಿಬೇಕು, ಆವಾಗ ನಮ್ಮ ದೇಶಕ್ಕೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಎಲ್ರಿಗೂ ಈ ವಿಶ್ಲೇಷಣೆ ಬಗ್ಗೆ ನಿಮ್ಗೆ ಏನು ಇಷ್ಟ ಆಯಿತೋ ಇಲ್ಲೋ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಯಾರಿಗಾನ ಶೇರ್ ಮಾಡಿ, ಸರಿ ಇಲ್ಲ ಅಂದರೆ ನನಗೆ ನೇರವಾಗಿ ಅದರಲ್ಲೇ ಮೆಸೇಜ್ ಮಾಡಿ ಹೇಳಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು, ಶುಭರಾತ್ರಿ, ಶುಭ ದಿನ.